ಸರ್, ಗಾಂಜಾ ಇಲ್ಲ ಅಂದ್ರೆ ಜೈಲೇ ಆಗಲ್ಲ ಸರ್, ಅದು ಜೈಲೇ ನಡೆಯಲ್ಲ. ಒಂದು ಹೀರೋಯಿನ್ ನಮ್ಮ ಮೇಲೆ ಕೇಸ್ ಹಾಕಿದ್ಲು, ನಿದ್ರೆ ಮಾತ್ರ ಕೊಟ್ಟು ಶೂಟಿಂಗ್ ಮಾಡಿದೀವಿ ಅಂತ ಒಂದು ಅವ್ರ ಟೀಚರ್ ಅವರು, ಶಿಕ್ಷಕರವರು Cyanide Mohan.
Saint Mohan.
F I R ಓದ್ಬಿಟ್ಟು judge ಉಗಿತಾರ ನಿಮ್ಮ ಮಕ್ಕಕ್ಕೆ ಅಂದಂತೆ. ಯಾಕೆ ಇಪ್ಪತ್ತೆರಡು ಕೊಲೆ ಒಬ್ಬನ ಮಾಡ್ಬೇಕಂದ್ರೆ ಹುಚ್ಚಾಗಿರ್ಬೇಕು.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ.
ಸೈನೈಡ್ ಮೋಹನ್ ಅವ್ರಿಗೆ ಇಪ್ಪತ್ತೆರಡು ಕೇಸ್ಗಳು ಅವ್ರ ಮೇಲೆ ಹಾಕಿದ್ದಾರೆ ಸರ್. ಅವರು ಒಂದು ಆ್ಯಕ್ಚುಲಿ ನನ್ನ ಜೊತೆಲಿ ಇರ್ಬೇಕಂದ್ರೆ ಅವ್ರು ಯಾರ ಹತ್ರ ಮಾತಾಡಲ್ಲ. ಅಲ್ಲಿ ಮರಣದಂಡನೆ ಆಗಿರುತ್ತಲ್ಲ ಸರ್, ಅಲ್ಲಿ ಜಾಸ್ತಿ ಯಾರ ಹತ್ರ ಮಾತಾಡಲ್ಲ ಅವರು. ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಪ್ಲಸ್ ನಮ್ಮಂಥ ಯಾರೋ ಒಬ್ಬರು ಸಾಹಿತಿಗಳು ಗೀತೆಗಳು ಅಂದ್ರೆ ಅವರು ಚೆನ್ನಾಗಿ ಮಾತಾಡ್ತಾರೆ. ನನ್ನ ಹತ್ರ ಮಾತ್ರ ಚೆನ್ನಾಗಿ ಮಾತಾಡ್ತಾರೆ ಸೈನೈಡ್ ಮೋಹನ್ ಅಂತ. ಅವ್ರು ಟೀಚರ್ ಅವರು, ಶಿಕ್ಷಕರು ಅವರು ಸೈನೈಡ್ ಮೋಹನ್ ಶಿಕ್ಷಕರು.
ಸೈನ್ ಮೋಹನ್
ನಾನು ಹೇಳಿದೆ ಇಪ್ಪತ್ತೆರಡು ಕೇಸ ನಿಮ್ಮ ಮೇಲೆ, ಇಪ್ಪತ್ತೆರಡು ಮರ್ಡರ್ ಕೇಸ ಅಂತಂದು. ಹೌದು, ಹೆಂಗೆ ಏನು ಇದು ಹೆಂಗೆ ಅಂತ ಸರ್ ಇಲ್ಲ ಅಂತ ಅವ್ರ ಕತೆ ಹೇಳಿದ್ರು. ಇವ್ರಿಗೆ ಆಲ್ರೆಡಿ ಮದುವೆ ಆಗಿತ್ತು ಮೋಹನ್ಗೆ. ಅಲ್ಲಿ ಯಾರೋ ಒಬ್ಬರು ನರ್ಸೋ ಯಾರೋ ಒಂದು ಹುಡುಗಿ, ಇವನು ನೋಡೋಕೆ ಚೆನ್ನಾಗಿದೆ ಸರ್, ಕೆಂಪಗೆ ಕುಳ್ಳಗೆ ಚೆನ್ನಾಗಿದ್ದಾನೆ. ಯಾರೋ ಒಂದು ಹುಡುಗಿ ನೋಡಿ ಇವನಿಗೆ ಅಟ್ರಾಕ್ಟ್ ಆಗಿದ್ದಾಳೆ. ಹಾಗೆ ಲವ್ ಆಗಿದೆ. ಲವ್ ಆದ ತಕ್ಷಣವೇ ಅವರು ಎಲ್ಲ ಎಲ್ಲ ಒಂಥರ ಗಂಡ ಹೆಂಡತಿ ಥರನೇ ಅವರು ಇದ್ದಾರೆ. ಅವ್ನು ಫಸ್ಟು ಲವ್ ಮಾಡ್ಬೇಕಂದಾಗ ಹೇಳಿದ್ದಾನೆ, ನೋಡಮ್ಮ ನಾನು ಫ್ರೆಂಡ್ಲಿ ಆಗಿರ್ತೀನಿ, ನನಗೆ ಮದುವೆ ಆಗಿದೆ, ನೀನು ಮದುವೆ ಆಗಿದೆ ಮಾಡ್ಕೊ ಅಂದರೆ ನಾನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದೆ. ಇಲ್ಲ ನೀನು ಫ್ರೆಂಡ್ಲಿ ಆಗಿರು. ಡೇ ಬೈ ಡೇ ಅವಳಿಗೆ ತುಂಬ ಅಟ್ರಾಕ್ಟ್ ಆಗಿದ್ದಾನೆ ಅವನು. ನಾನು ಇವನು ಮದುವೆ ಆಗಲೇಬೇಕು ಅಂತ ಡಿಸೈಡ್ ಮಾಡಿದ್ದಾಳೆ. ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದಾಗ ಅವನು ಹೇಳಿರೋ ಸ್ಟೋರಿ ಸೀದಾ ಧರ್ಮಸ್ಥಳಕ್ಕೆ ಒಂದು ಸಲ ಹೋಗಿದ್ದಾರೆ. ಹೋದಾಗ ನೀನು ನನ್ನ ಮದುವೆ ಆಗು ಅಂತ. ಇಲ್ಲ, ನಾನು ಫಸ್ಟೇ ಹೇಳಿದ್ದೀನಲ್ಲಮ್ಮ, ನಾನು ನಿನ್ನ ಮದುವೆ ಆಗಲ್ಲ. ಮದುವೆ ಆಗಿಲ್ಲ ಅಂತಂದರೆ ನಾನು ನಿನಗೆ ಆತ್ಮಹತ್ಯೆ ಮಾಡ್ಕೊತೀನಿ. ಆ ನದಿಯಲ್ಲಿ ಮುಳುಗ್ಬಿಟ್ಟಿದ್ದಾಳೆ, ನದಿಯಲ್ಲಿ ಹೋಗ್ಬಿಟ್ಟಿದ್ದಾಳೆ. ಮತ್ತು ಎಲ್ಲ ಅವ್ರಿಗೆಲ್ಲ ರೆಸ್ಕ್ಯೂ ಮಾಡಿ ಎಲ್ಲ ಕಾಪಾಡಿ ಎಲ್ಲ ಇದು ಮಾಡಿ ಅಲ್ಲೊಂದು ಕೇಸ್ ಆಗಿತ್ತು. ಈ ಥರ ಇವ್ರಿಗೆ ಇದಾಗಿ ಅದೇನೋ ಕೇಸ್ ಆಗಿತ್ತು ಅವನ ಮೇಲೆ, ಅದೊಂದು ಕೇಸ್ ಆಗಿತ್ತು. ಆ ಕೆಲವು ದಿವಸಗಳಾದ ಮೇಲೆ ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ಹುಡುಗಿರನ್ನ ವಿಷ ಕೊಟ್ಟು ಸಾಯಿಸಿರೋದು ಬರುತ್ತೆ, ಕೇಸ್ಗಳು ಬರ್ತವೆ ಆ ಆ ಸರೌಂಡಿಂಗಲ್ಲಿ. ಬಂದಾಗ ಅಲ್ಲಿರುವಂಥ ಆಫೀಸರ್ಗಳಿಗೆ ತುಂಬ ಪ್ರೆಷರ್ ಆಗುತ್ತೆ, ಹಿಡಿಬೇಕು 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 ಅಂತಂದ್ಬಿಟ್ಟು. ಆ ಹುಡುಗಿ ಯಾರು ಮದುವೆ ಆಗಲ್ಲ ಅನ್ನೋ ಹುಡುಗಿ ವಿಷ ಕೊಟ್ಟು ಸತ್ತೋಗಿರ್ತಾಳೆ ಅಲ್ಲಿ, ಆ ಅದೇ ಲಿಮಿಟ್ಸಲ್ಲಿ ಸತ್ತೋಗಿರ್ತಾಳೆ. ಸತ್ತೋದಾಗ ಅವಳನ್ನ ಎನ್ಕ್ವೈರಿ ಮಾ ಅಂದರೆ ಅವಳದೆಲ್ಲ ಸ್ಟಡಿ ಮಾಡ್ತಾರೆ ಪೊಲೀಸರು. ಅವ್ನು ಹೇಳಿರೋ ಸ್ಟೋರಿ ಅವ್ರದ್ದೆಲ್ಲ ಸ್ಟಡಿ ಮಾಡಿದಾಗ ಅವ್ನು ಏನು ಹೇಳ್ದ ಅಂತಂದರೆ, ಸರ್ ನಾನು ಸುಳ್ಳು ಯಾಕೆ ಹೇಳಿ ಸರ್, ನಾನು ಸಾಯ್ತೀನಿ ಸರ್, ಆಲ್ರೆಡಿ ಬಂದು ಒಂದು ಹದಿನೈದು ವರ್ಷ ಆಗಿದೆ ಅಲ್ಲಿ, ಹನ್ನೆರಡು ಹದಿನಾಲ್ಕು ವರ್ಷ ಆಗಿದೆ ಅವ್ನ ಮೇಲೆ. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ಅವ್ನಿಗೆ ಲಾಯರ್ ಇಲ್ಲ, ಲಾಯರು ಪೊಲೀಸವ್ರು ಲಾಯರ್ನ ಕೂಡ ವಾದ ಮಾಡೋಕೆ ಬಿಟ್ಟಿಲ್ಲ, ನಮಗೇನೋ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು. ಅವ್ರ ಗಂಡ ಹೆಂಡ್ತಿ ಇದ್ರಲ್ಲ, ಹೆಂಡ್ತಿಗೆ ಹೇಳಿದ್ರೆ ಏ ಅವ್ನು ಬರಲ್ಲ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತೀರ ಹೋಗ್ಬಿಡ್ರಿ ಅಂತಂದು ಹೆಂಡ್ತಿಗೆ ಹೇಳ್ಬಿಟ್ಟು ಕಳಿಸಿದ್ರಂತೆ. ಕಟ್ ಮಾಡಿಬಿಟ್ಟಿದ್ರೆ ನಾನು ಅವ್ನ ಲಾಯರ್ನ ಇಟ್ಬಿಟ್ಟು ವಾದ ಮಾಡಿಸಿ ಅವ್ನ ಆಚೆ ಇಡ್ತಾರಷ್ಟಿಲ್ಲ. ಅವ್ನು ಮತ್ತೆ ಅಲ್ಲೇ ಓದಿದ್ದೇನೆ, ಲಾ ಎಲ್ಲ ಓದಿದ್ದೇನೆ ಅವನು ಜೈಲಲ್ಲಿ.
ಜೈಲಲ್ಲಿ.
ಜೈಲಲ್ಲಿ ಓದೋಕ್ಕೆ ಫೆಸಿಲಿಟಿ ಎಲ್ಲ ಇದೆ, ಎಲ್ಲ ಏನು ಬುಕ್ಸ್ ಬೇಕಾದ್ರೆ ಸಿಗ್ತವೆ. ಸಾಹೇಬ್ರಿಗೆ ಹೇಳಿದ್ರು ತಂದು ಕೊಡ್ತಾರೆ. ಅಲ್ಲಿ ಲೈಬ್ರರಿ ಇದೆ, ನೀವು ಅಲ್ಲಿ ಸಿಂಗಿಂಗು ಮಾಡ್ಬೋದು, ಬಾಡಿ ಬಿಲ್ಡು ಮಾಡ್ಬೋದು. ಆ ಥರ ಓದಿ ಎಲ್ಲ ಇದು ಮಾಡಿಬಿಟ್ಟು ಒಳಗಡೆ ಇದಾಗಿದೆ. ಇದು ಈ ಥರ ಅವಳು ಸತ್ತೋಗಿದ್ದಾಳೆ, ವಿಷ ಕೂಡ ಸತ್ತೋಗಿದ್ದಾಳೆ. ವಿಷ ಕೂಡ ಸತ್ತು ವಿಷ ಕೂಡ ಸತ್ತೋಗಿರೋದೆಲ್ಲ ಇಪ್ಪತ್ತೆರಡು ಕೇಸ್ ಇವನ ಮೇಲೆ ಹಾಕಿದ್ರಂತೆ. ಇವನು ಗೊತ್ತಿಲ್ಲ, ಇವನು ಇವ್ರ ಕಡೆ ಅಂತ. ಅಲ್ಲಿ ಇವಳು ಹೆಸರಲ್ಲಿ ಧರ್ಮಸ್ಥಳದಲ್ಲಿ ಕಂಪ್ಲೇಂಟ್ ಆಗಿರೋದು ಬೇಸ್ ಮೇಲೆ ಅವ್ನು ಯಾರು ಮೋಹನ್ ಅಂತ ಹೇಳ್ಕೊಂಬಂದು ಇವನಿಗೆ ಇಪ್ಪತ್ತೆರಡು ಕೇಸು ಫಿಟ್ ಮಾಡಿದ್ದಾನೆ. ಫಿಟ್ ಮಾಡಿದಾಗ ಇವನೇ ವಾದ ಮಾಡಿದ್ದಾನೆ, ಎಲ್ಲ ಇದು ಮಾಡಿದ್ದಾನೆ. ವಾದ ಮಾಡಿಬಿಟ್ಟು ಋಷಿಯವರೇ ಇವತ್ತು ಹೋಗ್ತಾ ಇದ್ದೀನಿ ನಾನು. ಇದು ಅವ್ನಿಗೆ ಏನಂತಂದರೆ ಅದೇನಂತಾರೆ ಸರ್, ಕಾಂಕ್ರೆಂಟ್ ಏನಂತಾರೆ, ಅದು ಎಲ್ಲ ಕೇಸ್ಗಳು ಒಟ್ಟಿಗೆ ಮಾಡಿದ್ರೆ ಒಂದೇ ಶಿಕ್ಷೆ ಆಗುತ್ತೆ. ಇವಾಗ ನಿಮ್ಗೆ ಇಪ್ಪತ್ತು ಕಳ್ತನ ಮಾಡಿರ್ತಾರಲ್ಲ ಸರ್, ಇಪ್ಪತ್ತು ಕಳ್ತನ ಮಾಡಿದ್ರೆ ಆರಾರು ತಿಂಗಳು ಆರಾರು ತಿಂಗಳು ಅಂದರೆ ಹತ್ತು ವರ್ಷ ಆಗುತ್ತೆ. ಅವ್ರು ಏನು ಮಾಡ್ತಾರೆ, ಒಟ್ಟಿಗೆ ಮಾಡಿಬಿಟ್ಟು ಆರು ತಿಂಗಳು ಹೊಡೆದ್ಬಿಟ್ಟು ಇಪ್ಪತ್ತು ಕಳ್ತನ ಕೇಸು ಹೊಡ್ಕೊಂಡು ಬಂದ್ಬಿಡ್ತಾರೆ. ಆ ಥರ ಎಲ್ಲ ಏನೇನೋ ಇದ್ದಾವೆ. ಇವನು ಅದೇ ಥರ ಸರ್, ಇವು ಎಲ್ಲ ಒಂದು ಎರಡು ಮರಣದಂಡನೆ ಇರೋದು ಜೀವಾವಧಿ ಶಿಕ್ಷೆ ಕನ್ವರ್ಟ್ ಆಗಿದೆ. ಜೀವಾವಧಿ ಶಿಕ್ಷೆ ಅಂದರೆ ಹದಿನಾಲ್ಕು ವರ್ಷ, ಹದಿನಾಲ್ಕು ವರ್ಷ ಅದು ರೆಮಿಷನ್ ಎಲ್ಲ ಸಿಗುತ್ತೆ, ಹನ್ನೊಂದು ವರ್ಷದ ಆರು ತಿಂಗಳು ಬಿಟ್ಬಿಡ್ತಾರೆ ಸರ್. ಇದು ಇದು ಒಂದು ಇನ್ನೊಂದು ಎರಡು ಮೂರು ಮರಣದಂಡನೆ ಇದೆ ಸರ್, ಅದು ಜೀವಾವಧಿ ಕನ್ವರ್ಟ್ ಆಗಿಬಿಟ್ರೆ ನಾನು ಎಸ್ಕೇಪ್ ಆಗಿಬಿಡ್ತೀನಿ, ಇನ್ನೊಂದು ಎರಡು ವರ್ಷ ಹೊಡೆದು ಜೈಲಿಗೆ ಒಂದು ಆಚೆ ಕಡೆ ಹೋಗ್ತೀನಿ ಸರ್ ಅಂತ ಪಾಪ ಅವನು ಹೇಳ್ದ. ಅವ್ರಿಗೆ ಆ್ಯಕ್ಚುಲಿ ಅದೇನು ದ್ವಿ ಡಬಲ್ ಸೀಟ್ ಬೆಡ್ಜ್ ಅಂತಾರೆ ಸರ್ ಅದಕ್ಕೆ, ಅಂದರೆ ಇಬ್ಬರು ಕುಂತ್ಕೊಂಡಿರ್ತಾರೆ, ಜಡ್ಜಿಗಳು ಇಬ್ಬರು ಇರ್ತಾರೆ. ಆ ಇಬ್ಬರು ಕುಂತ್ಕೊಂಡಾಗ ಇವನು ವಾದ ಮಾಡ್ತಾನೆ, ಏ ನೀನು ಸೈನ್ ಕೊಟ್ಟೆ ಸಾಯಿಸಿದ್ರೆ, ಸೈನಿಡ್ ಮೋಹನ್ ಅಂತ, ನೀನು ಸೈನ್ ಕೊಟ್ಟು ಸಾಯಿಸಿದೆ ಅವಳಿಗೆ, ಇದೆಲ್ಲ ಇದಾಗಿದೆ ಏನು ಸೈನ್ ಕೊಟ್ಟು ಸಾಯಿಸಿದ್ದಕ್ಕೆ ಹೆಂಗೆ ಸರ್ ಹೇಳ್ತೀರಾ, ಸೈನಿಡ್ ತಿಂದೆ ಸತ್ತೋಗಿದ್ರೆ ಅಂತ ಹೆಂಗೆ ಹೇಳ್ತೀರಾ? ಈ ಫೊರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಬಂದಿಲ್ವನ್ರಿ, ನೋಡ್ರಿ ಇದೆಲ್ಲ ಉಗುರೆಲ್ಲ ಬ್ಲೂ ಆಗಿದೆ ಅಂತಂತ ಹೇಳಿದ್ರಂತೆ ಜಡ್ಜು. ಅವ್ನು ಹೇಳಿದಂತೆ, ಸರ್ ಉಗುರೆಲ್ಲ ಜ ಬ್ಲೂ ಕೀಟನಾಶಕ ಕುಡಿದ್ರೂ ಬರುತ್ತೆ ಸರ್ ಅದು. ಅವನು ಅವ್ನು ಯಾವನೋ ಲ್ಯಾಬಲ್ಲಿ ಏನೋ ಓದಿದ್ನಂತ ಅವನು ಅಲ್ಲಿ ಓದ್ಬಿಟ್ಟು ಆ ಓದಿರೋದು ನೋಡಿ ಸರ್, ಈ ಲ್ಯಾಬಲ್ಲಿ ಪ್ರೂವ್ ಆಗಿದೆ, ಇದು ಕೀಟನಾಶಕ ಸೇವಿಸಿದ್ರು ಕೂಡ ಇದು ಉಗುರು ನೀಲಿ ಆಗುತ್ತೆ ಸರ್, ನಡಿ ನಡಿ ಮರಣದಂಡನೆ ಫಿಕ್ಸ್ ನಡಿ ಅಂತಂದ್ಬಿಟ್ಟು ಕಳಿಸ್ಬಿಟ್ರಂತ. ಅವ್ನು ಬಂದು ಅವನೇನು ಅಷ್ಟೇನು ಫೀಲಾಗಿ ಹೇಳಿಲ್ಲ, ನೋಡಿ ಸರ್ ಹಿಂಗಾಯ್ತು ಋಷಿ ಅವರೇ ಅಂತ ಹೇಳ್ದ. ನಿಜ ಹೇಳು, ಸುಳ್ಳು ಹೇಳ್ಬಾರ್ದು ನನಗೆ, ಅರ್ಥ ಆಯ್ತಾ ಅಂತ ಹೇಳಿ ಎಲ್ಲ ಸತ್ಯ ಮಾಡಿಸಿ ಸರ್. ಋಷಿಯವರು ಸುಳ್ಳು ಹೇಳಿದ್ರೇನು ನಿಜ ಹೇಳಿದ್ರೇನು, ಒಳಗಿದ್ದೀನಿ ಆಲ್ರೆಡಿ.
ನಾನು ಒಳಗಿದ್ದೀನಿ ಆಲ್ರೆಡಿ.
ನೀವು ನಿಜ ಹೇಳಿದ್ರೆ ನೀವೇನು ನನಗೆ ಇದು ಮಾಡಲ್ಲ, ಸುಳ್ಳು ಹೇಳಿದ್ರು ನೀವು ನನಗೇನು ಮಾಡಲ್ಲ. ನನ್ನ ಸತ್ಯ ತಿಳಿಬೇಕಂದ್ರೆ ನಾನು ಮಾಡಿಲ್ಲ ಋಷಿಯವರೇ, ನನ್ನ ಜೀವನದಲ್ಲಿ ನಡೆದಿದ್ದಿಷ್ಟು. ಆ ಥರ ಎಷ್ಟೋ ಕೇಸ್ಗಳು ಒಳಗಡೆ ಇದ್ದಾವೆ ಸರ್. ನಿಜವಾಗ್ಲೂ ಹೇಳ್ತೀನಿ, ನೈಂಟಿ ಏಯ್ಟ್ ಪರ್ಸೆಂಟ್. ಆಮೇಲೆ ಸರ್ ಕೆಲವು ಪೊಲೀಸರು ಸುಮ್ಮ ಸುಮ್ಮನೆ ಇವಾಗ ಅದು ಏನಂತಾರೆ ಸರ್, ಅದೇನು ಸೆಕ್ಷನ್ ಅಂತ ಹೇಳ್ತಾರೆ ಸರ್, ಸೆಕ್ಷನ್ ಅಂತ ಹೇಳ್ತಾರೆ. ಸೆಕ್ಷನ್ ಹಾಕಿದ್ರೆ ಅವ್ರಿಗೆ ಬರೋದೇ ಇಲ್ಲ. ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಿಂದ ಇದ್ದಾರೆ. ಒಂದು ಕೊಲೆ ಮಾಡಿದ್ರೆ ಹನ್ನೊಂದು ವರ್ಷದ ಆರು ತಿಂಗಳಿಗೆ ಬರ್ತಾರೆ. ಕೊಲೆನೇ ಮಾಡಿರಲ್ಲ ಅವರು, ಫಸ್ಟ್ ಪಾಯಿಂಟ್ ಸೆಕೆಂಡ್ರಿ. ಅದ್ರಲ್ಲಿ ಬರೀ ಸೆಕ್ಷನ್ ಅಂತ ಹಾಕ್ತಾರೆ. ತ್ರೀ not two ಕೊಲೆ ಕೇಸ್ ಸರ್, ಸೆಕ್ಷನ್ ಅಂತ three ninety four three eighty four ಏನೋ ಸೆಕ್ಷನ್ ಅಂತಂದರೆ, ಆ ಸೆಕ್ಷನ್ ಅಂತ ಯಾಕೆ ಹಾಕ್ತಾರೆ ಅಂತಂದರೆ ಇವನು ಶಿಕ್ಷೆ ಆಗಲೇಬೇಕು. ಇಂಟೆನ್ಷನಲ್ಲಿ ಒಂದು ಉದ್ದೇಶಪೂರ್ವಕವಾಗಿ ಮಾಡಿರೋ ಕ್ರೈಮ್ಗೆ ತುಂಬ ಟಫ್ ಇದೆ ಒಳಗಡೆ, ಉದ್ದೇಶಪೂರ್ವಕವಾಗಿ. ಆ ಉದ್ದೇಶಪೂರ್ವಕವಾಗಿ ಮಾಡಿದ್ವಿ ಅಂತ ಹೆಂಗೆ ಪ್ರೂವ್ ಆಗಬೇಕು ಪೊಲೀಸರು? ಅದಕ್ಕೋಸ್ಕರ ತ್ರೀ not two ಜೊತೆ ಇನ್ನೊಂದು ಸೆಕ್ಷನ್ ಹಾಕ್ತಾರೆ. ಏನು ಸೆಕ್ಷನ್ ಹಾಕ್ತಾರೆ? ಇವಾಗ ಎಷ್ಟೋ ಜನ ಕೋಪದಲ್ಲಿ ಅವ್ರ ಹೆಂಡತಿಗೆ ಒಂದು ಕಪಾಳು ಕೊಡಿತಾರೆ, ಸತ್ತೋಗ್ಬಿಡ್ತಾರೆ. ಅದಕ್ಕೆ ಅದಕ್ಕೆ ಸ್ವಲ್ಪ ಎಕ್ಸ್ಕ್ಯೂಸ್ ಇದೆ ಅಂದರೆ ಅದನ್ನು ನೋಡ್ತಾರೆ, ಇದು ಟೈಪ್ಸ್ ಆಫ್ ಮೋಡ್ ಆಫ್ ಇದು ನೋಡ್ತಾರೆ ಸರ್, ಅದು ಕ್ರೈಮ್ ಹೆಂಗೆ ಹೆಂಗೆ ಉದ್ದೇಶ ಏನು, ಯಾವ ಥರ ಮಾಡಿದ್ದಾರೆ ಆ ಥರ ಎಲ್ಲ ನೋಡ್ತಾರೆ. ಇಲ್ಲಿ ಕೆಲವರು ಪೊಲೀಸರು ಏನು ಮಾಡ್ತಾರೆ ಅಂತಂದರೆ ತ್ರೀ ನೈ not two ಜೊತೆಗೆ ಸೆಕ್ಷನ್ ಅಂತ ಹಾಕ್ಬಿಡ್ತಾರೆ. ಸೆಕ್ಷನ್ ಅಂತ ಹಾಕ್ಬಿಟ್ಟು ಅವರೇ ಚೈನಾ, ಅಲ್ಲಿ ಏನೋ ಚೈನ್ ಇರ್ತದಲ್ಲ, ಅವ್ನು ಚೈನ್ ಅವರೇ ತೊಗೊಂಡ್ಬಿಡ್ತಾರೆ. ಇಲ್ಲಾಂದ್ರೆ ಹಿಂಗೆ ಸತ್ ಬಿದ್ದಿರ್ತಾನೆ, ಸತ್ ಬಿದ್ದಾಗ ಯಾವ ಚೈನ್ ಬೀನ್ ಯಾವನೋ ಬೇರೆ ಒಂದು ತೊಗೊಂಡು ತೊಗೊಂಡು ಹೋಗ್ಬಿಟ್ಟಿರ್ತಾನೆ, ಸತ್ತಿರೋ ಅವ್ನು ಚೈನ್ ಮೊಬೈಲ್ ಬೇರೆ ಒಂದು ತೊಗೊಂಡು ಹೋಗ್ಬಿಟ್ಟಿರ್ತಾನೆ. ಇವ್ರೇನು ಹೇಳ್ತಾರೆ, ಅದಕ್ಕೆ ದರೋಡೆಗೋಸ್ಕರ ಮಾಡಿದ್ದಾನೆ.
ಅಂತ ಹಾಕಿದಾಗ ಅದು ಉದ್ದೇಶಪೂರ್ವಕ ಕ್ರೈಮ್ ಅಂತ ಅಂದ್ಬಿಟ್ಟು ಅಮಾಯಕರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಇದಾಗಿದೆ ಸರ್. ಇಪ್ಪತ್ತು ವರ್ಷ ಅಲ್ಲಿ ಇದ್ದ ಮೇಲೆ ಮತ್ತೆ ಬಂದು ಅವ್ನು ಕ್ರೈಮ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ಅಲ್ಲಿ ಒಂದು ತಿಂಗಳಿದ್ರೆ ಕ್ರೈಮ್ ಮಾಡಲ್ಲ ಸರ್ ನೀವು ಆಚೆ ಕಡೆ. ಕರೆಕ್ಟ್.
ಬಟ್ ಅದು ಕ್ರೈಮ್ ಬ್ರೀಡಿಂಗ್ ಸೆಂಟರ್ಸ್ ಅಂತ ಎಲ್ಲ ಹಣೆಪಟ್ಟಿ ಕೊಟ್ಟಿದ್ದಾರೆ. ಅಲ್ಲಿ ಹೋದ್ರಾಗ ಕ್ರಿಮಿನಲ್ಗಳು ಯೂನಿವರ್ಸಿಟಿ ಅಂತಾರೆ, ಇನ್ನೊಂದು ಅಂತಾರೆ.
ಕ್ರಿಮಿನಲ್ ಯೂನಿವರ್ಸಿಟಿ ಅಂಡರ್ ಟ್ರಯಲ್, ಇದು ಕನ್ವಿಕ್ಷನ್ ಬೇರೆ ಸರ್. ಇದು ಶಿಕ್ಷೆ ಆಗಿರೋ ಕೈದಿಗಳನ್ನ ಒಂದು ಕಡೆ ಬ್ಯಾರಕಲ್ಲಿ ಇಡ್ತಾರೆ, ಶಿಕ್ಷೆ ಆದ ಆಗದೆ ಇರೋರ್ನ ಒಂದು ಕಡೆ ಇಡ್ತಾರೆ. ಅವ್ರು ಅಂಡರ್ ಟ್ರಯಲ್ ಅಂತ ಇರ್ತಾರೆ, ಅವ್ರು ಕಲರ್ ಡ್ರೆಸ್ಸಲ್ಲಿ ಹಾಕಿರ್ತಾರೆ, ಇವ್ರಿಗೆ ವೈಟ್ ಆ್ಯಂಡ್ ವೈಟ್ ಕೊಟ್ಟಿರ್ತಾರೆ. ನಾನು ಹೇಳ್ತಾ ನಾನು ಮಾತಾಡ್ತಾ ಇರೋದು ಶಿಕ್ಷೆ ಆಗಿರೋರ ಬಗ್ಗೆ.
ಓ, ಕನ್ವಿಕ್ಷನ್, ಅಪರಾಧಿ ಅಂತ ಫಿಕ್ಸ್ ಆಗಿ ಹಾಕಿರೋರು.
ಕನ್ವಿಕ್ಷನ್ ಯಾರಿಗಾಗಿ ಆ ಅಪರಾಧಿ ಅಂತ ಫಿಕ್ಸ್ ಆಗಿ ಅವ್ರಿಗೆ ಹಾಕಿ ಎಷ್ಟು ಮೂರು ಆರು ವರ್ಷ ಮೂ ಸೆವೆನ್ಗೆ ಈ ಥರ ಆ ಥರ ಎಲ್ಲ ಹಾಕಿರ್ತಾರೆ. ಇವಾಗ ನಾನು ಹೇಳಿದ್ನಲ್ಲ ಸರ್, ಆ್ಯಕ್ಚುಲಿ ಇದೇ ನೀವು ಮೋಹನ್ ಕೇಸಲ್ಲಿ ಇಪ್ಪತ್ತೊಂದು ಕೇಸ್ ಎಸ್ ಪಿ ಹತ್ರ ತೊಗೊಂಡೋದ್ರಂತೆ ಅವ್ರು ಹಾಕ್ಬಿಟ್ಟು. ಎಸ್ ಪಿ ಓದ್ನಂತೆ F I R F I R ಓದ್ಬಿಟ್ಟು judge ಉಗಿತಾರೆ ನಿಮ್ಮ ಮಕ್ಕಕ್ಕೆ ಅಂದಂತೆ. ಯಾಕೆ ಇಪ್ಪತ್ತೆರಡು ಕೊಲೆ ಒಬ್ಬನ ಮಾಡ್ಬೇಕಂದ್ರೆ ಅವ್ನು ಹುಚ್ಚಾಗಿರ್ಬೇಕು, ಸೈಕೋ ಆಗಿರ್ಬೇಕು, ಇಲ್ಲ ಅಂತಂದರೆ ಅವನು ಲಾಭಕ್ಕೋಸ್ಕರ ಮರ್ಡರ್ ಮಾಡಿರ್ಬೇಕು. ಇದರಲ್ಲಿ ಏನೂ ಇಲ್ವಲ್ಲಯ್ಯ, ಉಗಿತಾರೆ ಜಡ್ಜು ಹಿಂಗಾದ್ರೆ. ಅದಕ್ಕೆ ಗೈನ್ ಫಾರ್ ಮರ್ಡರ್ ಅಂತ ಮಾಡಿ, ಲಾಭಕ್ಕಾಗಿ ಕೊಲೆ ಅಂತ ಮಾಡಿ ಅಂತಂದು ಅವ್ರೊಂದು ಪಾಯಿಂಟ್ ಸೇರಿಸ್ತಾರಂತೆ ಎಫ್ ಐ ಆರಲ್ಲಿ, ಸೈನಿಡ್ ಮೋಹನ್ ಇದರಲ್ಲಿ. ಅಲ್ಲಿ ಸೇರಿಸಿದ ಮೇಲೆ ಆ ಥರ ಎಲ್ಲ ಆಯಿತು ಅಂತ ಅವನು ಎಲ್ಲ ಪ್ರತಿಯೊಂದು ಹೇಳ್ದ ಸರ್. ಇವನು ತುಂಬ ಕಥೆಗಳು ಹೇಳ್ದ, ಅವೆಲ್ಲ ಇಲ್ಲಿ ಮಾತಾಡೋಕ್ಕಾಗಲ್ಲ.
ಬಟ್ ಅಲ್ಲಿ ಬ ಚಿತ್ರಹಿಂಸೆ ಅಂತಾರೆ ಜೈಲಲ್ಲಿ,
ಇಲ್ಲ ಸರ್, ಚಿತ್ರಹಿಂಸೆ ಅಂತ
ತುಂಬ ಹೊಡಿತಾರೆ, ಬಡಿತಾರೆ.
ಇಲ್ಲ ಇಲ್ಲ ಇಲ್ಲ. ಆ್ಯಕ್ಚುಲಿ ಅಲ್ಲಿ ಏನಂತಂದರೆ ಕೆಲವರು ಅಡಿಕ್ಟ್ ಆಗಿರ್ತಾರೆ, ಅಡಿಕ್ಷನ್ ಸರ್. ಗಾಂಜಾ ಇಲ್ಲ ಅಂದರೆ ಜೈಲೇ ಆಗಲ್ಲ ಸರ್, ಅದು ಜೈಲೇ ನಡೆಯಲ್ಲ ಸರ್. ನೀವು ಐದು ಸಾವಿರ ಜನ ಅಲ್ಲಿದ್ದಾರೆ. ಇಲ್ಲಿ ನೀವು ಒಂದು ಒಂದು ಏರಿಯಾದಲ್ಲಿ ಐದು ಸಾವಿರ ಜನ ಇದ್ದರೆ ಡೈಲಿ ಒಂದೊಂದು ಗಲಾಟೆ, ಒಂದೊಂದು ಜಗಳ ಆಗ್ತದೆ, ಮನೆಲ್ಲ ಆಗ್ತದೆ, ಎಲ್ಲ ಆಗ್ತದೆ, ಕೊಲೆಗಳು ಆಗ್ತದೆ, ಕಳ್ತನ ಆಗ್ತದೆ. ಐದು ಸಾವಿರ ಜನ ಅವ್ರು ಕ್ರಿಮಿನಲ್ಗಳೇ ಆಗಿದ್ರೆ, ಅವರಷ್ಟು ಕೆಟ್ಟವರೇ ಆಗಿದ್ರೆ ಡೈಲಿ ಒಂದೊಂದು ಕೊಲೆ ಆಗಬೇಕಾಗಿತ್ತಲ್ಲಿ. ಅದೇ ಸರ್. ಆದರೆ ಕೆಲವರು ಇವರು ಸರ್ ಆ್ಯಕ್ಚುಲಿ ಇವರು ಫುಲ್ಲು ಗಾಂಜಾ ಗಿಂಜಾ ತೊಗೊಂಡು ಫುಲ್ಲು ಅಡಿಕ್ಟ್ ಆಗಿ ಒಂಥರ ಅವರು ಇವರು ಮೆಂಟಲಿ ಸ್ಟೇಬಲ್ ಇರಲ್ಲ. ಅವರು ಸ್ವಲ್ಪ ಗಲಾಟೆ ಮಾಡಿದಾಗ ಕಮಾನ್ ರೂಮ್ ಅಂತ ಇರುತ್ತೆ, ಆ ಕಮಾನ್ ರೂಮ್ಗೆ ಹಾಕ್ತಾರೆ ಅವ್ರನ್ನ. ಇವೆಲ್ಲ ಮೊಬೈಲ್ ಯೂಸ್ ಮಾಡಿದ್ರೆ, ಮೊಬೈಲ್ ಯೂಸ್ ಮಾಡೋದು ಕೂಡ ಅಫೆನ್ಸಲ್ಲಿ, ಮೊಬೈಲ್ ಯೂಸ್ ಮಾಡೋಂಗಿಲ್ಲ ಅಂಥವ್ರು ಏನೋ ಗೊತ್ತಾದರೆ ಒಳಗಡೆ ಕಮಾನ್ ರೂಮ್ ಅಂತ ಇರುತ್ತೆ, ಆ ಕಮಾನ್ ರೂಮಲ್ಲಿ ಹಾಕ್ತಾರೆ. ಕಮಾನ್ ರೂಮಲ್ಲಿ ಏನಂತಂದರೆ ಇಲ್ಲಿ ನಿಮಗೆ ಬೇರೆ ರೂಮಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಬಿಡ್ತಾರೆ, ಸಾಯಂಕಾಲ ಏಳು ಗಂಟೆಗೆ ಲಾಕ್ ಮಾಡ್ತಾರೆ. ಆರೂವರೆ, ಬೆಳಿಗ್ಗೆ ಆರೂವರೆಗೆ ಬಿಟ್ಟರೆ ಆರೂವರೆಗೆ ಲಾಕ್ ಮಾಡ್ತಾರೆ. ಆ ಕಮಾನ್ ರೂಮಲ್ಲಿ ಓಪನೇ ಮಾಡಲ್ಲ, ಒಳಗಡೆನೇ ಇರಬೇಕು. ಇಷ್ಟಿರುತ್ತೆ ರೂಮು, ಇಷ್ಟು ಒಳಗಡೆನೇ ಇರಬೇಕು. ಅದು ಪನಿಷ್ಮೆಂಟ್ ಅವರಿಗೆ. ಚಿತ್ರಹಿಂಸೆ ಅಂತಂದರೆ ಅಲ್ಲಿ ಸ್ವಲ್ಪ ಕೆಲವರಿಗೆ ಕೊಡಬೇಕಾಗತ್ತೆ. ಕೆಲವರು ಸುಮ್ಮನೆ ಬೇಡವಾದ ಕೆಲಸ ಮಾಡೋದು, ಅವ್ರ ಜೊತೆ ಅವ್ರ ಮೇಲೆ ದೌರ್ಜನ್ಯ ಮಾಡೋದು, ಆಮೇಲೆ ಬೇರೆ ಹೊಸ್ದಾಗಿ ಬಂದಿರೋರಿಗೆ ಟಾರ್ಚರ್ ಕೊಡೋದು, ದುಡ್ಡು ಕ ದುಡ್ಡು ತರ್ಸು ಅನ್ನೋದು ಅಂತ ಅವ್ರಿಗೆ ಗೊತ್ತಾದರೆ ಹೊಡಿತಾರೆ. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ ಅಲ್ಲಿ ಜೈಲಲ್ಲಿ ನಾವಿಬ್ಬರು ಜಗಳಾಡಿರ್ತೇವೆ ಅಂತ ತಿಳ್ಕೊಳ್ಳಿ ಸರ್, ಅವ್ನು ನನಗೆ ಹೊಡೆದ, ಅವನೇ ನನಗೆ ಹೊಡೆದಿರ್ಬೋದು, ಅವನೇ ನಮ್ಗೆ ಹೊಡೆದಿದ್ರು ಅಲ್ಲಿ ಒಬ್ಬನು ಹೊಡಿಯಲ್ಲ, ಇಬ್ಬರಿಗೂ ಹೊಡಿತಾರೆ, ಇಬ್ಬರಿಗೂ ಭಯಂಕರ ಹೊಡಿತಾರೆ. ಅಂದರೆ ಯಾರು ಯಾವ ನಾವು ಜಗಳನೇ ಆಡಬಾರ್ದು ಅಂತ. ಆಮೇಲೆ ಇನ್ನೊಂದು ಮಾಡ್ತಾರೆ, ಒಂದು ರೂಮಲ್ಲಿ ಜಗಳ ಆಡ್ತಾರೆ. ಜಗಳ ಆದ ತಕ್ಷಣನೇ ಏನು ಮಾಡ್ತಾರೆ ಅಂತಂದರೆ ನಾಲ್ಕೈದು ಜನ ಎರಡು ಮೂರು ಸಲ ನೋಡ್ತಾರೆ. ಎರಡು ಮೂರು ಸಲ ನೋಡಿದ ಮೇಲೆ ನಾಲ್ಕನೇ ಸಲ ಜಗಳ ಆದರೆ ಅಲ್ಲಿ ರೂಮಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ಮೂವತ್ತು ನಲ್ವತ್ತು ಜನಕ್ಕೆ ನಿಲ್ಸಿ ಹೊಡಿತಾರೆ.
ಹೊಡೆದಾಗ ಅವರು ಏ ಮಕ್ಕಳ ಜಗಳ ಅವರವರೇ ಕಂಟ್ರೋಲ್ ಮಾಡ್ಬಿಡ್ತಾರೆ, ಅವರೇ ಪೊಲೀಸರಾಗ್ಬಿಡ್ತಾರೆ, ನಿಮ್ಮಿಂದ ನಮಗೆ ಒದೆಗಳು ಬಿಡ್ತವೆ, ದಯವಿಟ್ಟು ಜಗಳ ಆಡ್ಬೇಡ್ರಿ ಅಂತ ಅವರವರೇ ಕಂಟ್ರೋಲ್ ಮಾಡ್ಬಿಡ್ತಾರೆ.
ಬಟ್ ದುಡ್ಡು ಕಾಸೆಲ್ಲ ನಡೆಯಲ್ಲ ಜೈಲೊಳಗಡೆ ಅಂತ.
ನಡೀತು ನಡೀತೆ ಸರ್, ದುಡ್ಡು ಕಾಸೆಲ್ಲ ಅಲ್ಲ. ಅದು ಆ್ಯಕ್ಚುಲಿ ಏನು ಸರ್, ಜೈಲು ಮಾಧ್ಯಮದವರಿಗೆ ಕೆಲವರಿಗೆ ಜೈಲು ಅಂದರೆ ತುಂಬಾ ಇದಿದೆ ಸರ್. ನಾನು ಹೇಳ್ತೀನಲ್ಲ, ಇವಾಗ ಓ ಜೈಲಲ್ಲಿ ಗಾಂಜಾ ಸಿಕ್ತು, ಜೈಲಲ್ಲಿ ಸಿಗರೇಟ್ ಸೇರ್ತಾರೆ, ಜೈಲಲ್ಲಿ ಊಟ ಮಾಡ್ತಾರೆ. ಯಾಕೆ ಸರ್ ಊಟ ಮಾಡಬಾರ್ದು ಅವರು? ಅವ್ರು ಮನುಷ್ಯರಲ್ಲ, ಅವರು ನಮ್ಮ ಥರ ಮನುಷ್ಯರಲ್ವ?
ಗಾಂಜಾ ಗಿಂಜಾ ತಗೊಳ್ಳೋದು ತಪ್ಪಲ್ವಾ?
ಅಲ್ಲ, ಗಾಂಜಾ ತಗೊ ಸರ್ ಆ್ಯಕ್ಚುಲಿ ಸರ್ ಗಾಂಜಾ ತಗೊಳ್ಳೋದು ತಪ್ಪು ಅಂತ, ಅದು ಗಾಂಜಾದ ಬಗ್ಗೆ ಸ್ಟಡಿ ಮಾಡ್ಕೊಂಡು ಹೋದ್ರೆ ದೊಡ್ಡದಿದೆ.
ಸಿಗರೇಟು ಅದು ಶಿಕ್ಷೆ ಅಲ್ವಾ ಅದು?
ನಾನು ಅಷ್ಟು ಮಾತಾಡೋಷ್ಟು ಗಾಂಜಾದ ಬಗ್ಗೆ ಮಾತಾಡೋಕೆ ಹೋಗಲ್ಲ, ಸ್ಟಡಿ ಮಾಡಿ. ಆ್ಯಕ್ಚುಲಿ ಗಾಂಜಾ ಮಾಡಿ ಕ್ರೈಮ್ ಮಾಡಿ ತುಂಬ ಕಮ್ಮಿ. ಎಣ್ಣೆ ಹೊಡೆದಾಗ ಕ್ರೈಮ್ಗಳು ಜಾಸ್ತಿ ಆಗ್ತವೆ, ಅರ್ಥ ಆಯ್ತು ಸರ್. ಕುಡಿದಾಗ ಕ್ರೈಮ್ಗಳು ಜಾಸ್ತಿ ಆಗ್ತವೆ. ಕುಡಿದಾಗ ಮನುಷ್ಯನಿಗೆ ಸ್ಟೇಬಲ್ ಇರಲ್ಲ ಸರ್. ಗಾಂಜಾ ಹೊಡೆದಾಗ ಮನುಷ್ಯ ಸೈಲೆಂಟ್ ಆಗಿರ್ತಾನೆ ಒಳಗಡೆ ಎಲ್ಲ. ನೀವು ಗಾಂಜಾ ಕೊಟ್ಟಿಲ್ಲ ಅಂದರೆ ಭಾರಿ ಕಷ್ಟ ಆಗ್ತದೆ, ಅವ್ರಿಗೆ ಗೊತ್ತಿರುತ್ತೆ. ಆದರೆ ಅವ್ರೇನು ಲೀಗಲಾಗಿ ಬಿಡೋಕ್ಕಾಗಲ್ಲ ಒಳಗಡೆ, ಹೆಂಗೋ ಓಡ್ಕೊಂಡು ಸರ್ ಹದಿನಾರು ಹದಿನೇಳು ವರ್ಷ ಮನೆ ಮನೆ ಮಠ ಎಲ್ಲ ಬಿಟ್ಟು ಅದೇ ಅವ್ರ ಟೈಮ್ ಪಾಸ್ ಸರ್. ಅದು ಹೊಡೆದಾಗ ಅವ್ರಿಗೆ ಇದಿರಲ್ಲ, ಏನೂ ತಪ್ಪೇ ಮಾಡಿಲ್ಲ ಸರ್. ಅವ್ನು ಹುಚ್ಚಾಗ್ಬಿಡ್ತಾನೆ ಗಾಂಜಾ ಕೊಟ್ಟಿಲ್ಲ ಅಂತಂದರೆ. ಅವ್ನು ಏನು ತಪ್ಪು ಮಾಡಿದ್ರು ಹದಿನೈದು ವರ್ಷ ಜೈಲಲ್ಲಿದ್ದಾನೆ, ಅವ್ರ ಹೆಂಡತಿ ಬಗ್ಗೆ ಯೋಚನೆ ಬರುತ್ತೆ, ಅವ್ರ ತಾಯಿ ಬಗ್ಗೆ ಯೋಚನೆ ಬರುತ್ತೆ. ಅರ್ಥ ಸರ್. ಯೋಚನೆ ಮಾಡಿ ಸರ್, ಒಂದು ಜಾಗದಲ್ಲಿ ನಾನು ಇಪ್ಪತ್ನಾಲ್ಕು ಅವರ್ ಇರೋಕ್ಕಾಗಲ್ಲ. ನಾಳೆ ಇಪ್ಪತ್ನಾಲ್ಕು ಅವರ್ ಆದಮೇಲೆ ಆಚೆ ಕಡೆ ಹೋಗ್ತೀವಿ ಅಂತ ಗೊತ್ತಿದ್ರು ಇರೋಕ್ಕಾಗಲ್ಲ. ಅವ್ರು ಹತ್ತು ಹತ್ತು ವರ್ಷ ಹನ್ನೆರಡು ಹನ್ನೆರಡು ವರ್ಷದಿಂದ ಅಲ್ಲಿ ಇದ್ದಾರೆ ಅಂತಂದಾಗ ಅವ್ರು ಊಟ ಸರಿ ಇಲ್ಲ, ಊಟ ಕೊಡ್ತಾರೆ, ಅದು ಕೊಡ್ತಾರೆ, ಬೀಡಿ ಬೀಡಿ ಅದು ನೈನ್ಟೀನ್ ಫಾರ್ಟಿ ಸೆವೆನ್ ಬ್ರಿಟಿಷ್ ಮಾಡಿರೋ ಕಾನೂನಲ್ಲಿ ಅಲ್ಲೆಲ್ಲ ಬರೆದಿದ್ದಾರೆ. ಅವ್ರು ಪೇಸ್ಟ್ ಕೊಡಬೇಕು, ಅವ್ರಿಗೆಲ್ಲ ಇದು ಮಾಡಬೇಕು ಅಂತ ಕೊಡಬೇಕು. ಅಲ್ಲಿ ದುಡ್ಡಿರೋರು ಅಲ್ಲಲ್ಲಿ ತರ್ಸ್ಕೊಂಡು ಮಾಡ್ಕೋಬೋದು, ಊಟನೂ ಮಾಡ್ಕೋಬೋದು, ಇದು ಮಾಡ್ಕೋಬೋದು ಸರ್. ಇವಾಗ ರಾಜಕೀಯ ವ್ಯಕ್ತಿಗಳು ನಿಮ್ಗೆ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಸುಳ್ಳು ಹೇಳ್ಬಿಟ್ಟು ನಮ್ಮನ್ನು ಆಳ್ತಾ ಇದ್ದಾರೆ ಸರ್. ಆಳ್ತಾ ಇದ್ದಾರೆ ಇಲ್ಲೋ? ಎಷ್ಟೋ ಜನ ಆಶ್ವಾಸನೆ ಕೊಡ್ತಾರೆ, ಹಂಗೆ ಮಾಡ್ತೀನಿ ನಿಮಗೆ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ಎಮ್ ಎಲ್ ಎ ಆದಮೇಲೆ ಎಲೆಕ್ಷನ್ ನಮ್ಮ ಏರಿಯಾಗೆ ಬರಲ್ಲ ಅವ್ನು, ಮತ್ತೆ ಬರೋದೇ ನೆಕ್ಸ್ಟ್ ಎಲೆಕ್ಷನ್ಗೆ. ಅವರು ನಮ್ಮ ದುಡ್ಡಲ್ಲಿ ಮಜಾ ಮಾಡ್ತಾ ಇದ್ದಾರೆ ಸರ್. ನಿಜವಾಗ್ಲೂ ಜೈಲಲ್ಲಿ ತುಂಬ ಅಮಾಯಕರಿದ್ದಾರೆ, ತುಂಬ ಒಳ್ಳೆಯವರಿದ್ದಾರೆ ಸರ್. ನೈಂಟಿ ಏಯ್ಟ್ ಪರ್ಸೆಂಟು ಯಾರೋ ಒಬ್ಬರು ಇಬ್ಬರು ಒಂದು ಎರಡು ಪರ್ಸೆಂಟು ಜನ ನಿಮಗೆ ಆ ಥರ ಆ ಥರ ಉದ್ದೇಶಪೂರ್ವಕವಾಗಿ ಕೊಲೆ ಮಾಡಿರ್ಬೋದು. ಕನ್ವಿಕ್ಷನಲ್ಲಂತೂ ತುಂಬ ಕಷ್ಟ ಇದೆ ಆ್ಯಕ್ಚುಲಿ. ಅದರಲ್ಲಿ ಅವ್ರಿಗೊಂದು ರೀಸನ್ ಇರ್ತದೆ ಸರ್, ಯಾಕೆ ಯಾಕೆ ಇದು ಮಾಡಿದ್ರು ಏನೋ ಒಂದು ಒಂದು ನೋಡಿ ಸರ್. ಯಾರು ಆ್ಯಕ್ಚುಲಿ ಬುದ್ಧಿವಂತರು, ಯಾರು ತಿಳುವಳಿಕೆ ಇರೋರು ಇದು ಮಾಡಲ್ಲ. ಅಂದರೆ ಒಂದು ಏನೋ ಮೊದಲಿಂದನೂ ಅವ್ರ ಹೆಂಡತಿ ಯಾರೋ ಬೇರೆ ಜೊತೆ ಅಫೇರ್ ಇರುತ್ತೆ, ಅದು ನೋಡಿರ್ತಾರೆ. ಆ ಥರ ಆ ಥರ ಜಾಸ್ತಿನೇ ಅಲ್ಲಿ ಇದು ಮಾಡಿರೋದು. ಆಮೇಲೆ ಇನ್ನೊಂದು ಏನಂತಂದರೆ ಸರ್, ಅಲ್ಲಿ ಕೊಲೆ ಮಾಡಿರೋ ಜಾಗದಲ್ಲಿ ನಿಂತ್ಕೊಂಡಿರ್ತಾನೆ, ಇನ್ನೊಬ್ಬ ಪ್ರಭಾವಿ ಕೊಲೆ ಮಾಡಿರ್ತಾನೆ. ಅವ್ರಿಗೆ ಒಟ್ಟಿನಲ್ಲಿ ಏನೋ ಆ ಕೊಲೆ ಕೇಸಲ್ಲಿ ಫಿಟ್ ಆಗಬೇಕು, ಪ್ರಭಾವಿನ ಎಸ್ಕೇಪ್ ಮಾಡಿ ಅಲ್ಲಿ ಸುಮ್ಮನೆ ನೋಡಿದವನು ಒಳಗಡೆ ಹಾಕಿದ್ದಾರೆ. ಅದೆಷ್ಟೋ ಕೇಸ್ಗಳಿದ್ದಾವೆ ಅಲ್ಲಿ ಒಳಗಡೆ.
ನಿಮ್ಮ ಜೀವನ ಹೆಂಗಿತ್ತು? ಎಷ್ಟು ಎಷ್ಟು ತಿಂಗಳು ನಿಮ್ಗೆ ಪನಿಷ್?
ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳು
ಬಟ್ ಆರು ತಿಂಗಳೇನೋ ಅಂದರೆ, ಬಟ್ ಹನ್ನೊಂದು ತಿಂಗಳು
ಆರು ತಿಂಗಳು ಇದೇನಂತಾರೆ ಸರ್, ಬಾಡಿ ವಾರೆಂಟ್ ಅಂತ ಎರಡು ಇದು ಬರುತ್ತೆ. ಬೇರೆ ಕೇಸ್ಗಳು ಎರಡಿದ್ದವು, ಬೇರೆ ಕೇಸ್ಗಳು ಎರಡಿದ್ದವು. ಅದು ಚೆಕ್ ಬೌನ್ಸ್ದು. ಆಮೇಲೆ ಒಂದು ಒಂದು ಹೀರೋಯಿನ್ ನಮ್ಮ ಮೇಲೆ ಕೇಸ್ ಹಾಕಿದ್ಲು. ನಾವು ಶೂಟಿಂಗ್ ಮಾಡಿದ್ದು ನಿದ್ರೆ ಮಾತ್ರ ಕೊಟ್ಟು ಶೂಟಿಂಗ್ ಮಾಡಿದ್ದೀವಿ ಅಂತ ಒಂದು ಫೇಕ್ ಕೇಸ್ ಹಾಕಿದ್ಲು. ಫೇಕ್ ಕೇಸು, ಇನ್ನೊಬ್ರು ಪತ್ರಕರ್ತರು ಫೇಕ್ ಕೇಸ್ ಹಾಕಿದ್ದ. ಅವೆರಡು ಕೇಸಿಗೆ ನಾನು ನಾನು ಕೋರ್ಟಿಗೆ ಹೋಗ್ತಿರ್ಲಿಲ್ಲ ಸರ್, ನಾನು ಹೋಗ್ತಾನೆ ಇರಲಿಲ್ಲ. ಯಾಕೆ ಹೋಗ್ತಾ ಇರಲಿಲ್ಲ ಅಂದರೆ ಅಮೌಂಟ್ ಪ್ರಾಬ್ಲಮ್. ಅಲ್ಲಿ ಒಳಗಡೆ ಹೋದಾಗ ಬಾಡಿ ಆರು ತಿಂಗಳು ಆಯಿತು, ಆರು ತಿಂಗಳು ಶಿಕ್ಷೆ ಮುಗೀತು, ಹೋಗ್ಬೇಕಂದ್ರೆ ಟೈಮಲ್ಲಿ ಎರಡು ಬಾರಿ ಬಾಡಿ ವಾರೆಂಟ್, ಅದಕ್ಕೊಂದು ನಲ್ವತ್ತು ಸಾವಿರ ರೂಪಾಯಿ ಬೇಕಾಗಿತ್ತು.
ಅದು ಬೇಲ್ ಮಾಡಿಸ್ಕೊಳ್ಳೋಕ್ಕೆ. ಆ ದುಡ್ಡು ನನಗೆ ಇರಲಿಲ್ಲ ಅವಾಗ. ನನಗೆ ಅಯ್ಯೋ ನನಗಂತಲ್ಲ, ಯಾವಾಗಲೂ ನನ್ನ ದುಡ್ಡು ನೋಡಿ ಸರ್, ನಮ್ಮ ಹತ್ರ ದುಡ್ಡು ಅಂತ ಯಾವಾಗೂ ಇರಲ್ಲ.
ಸೊ ಆ ಥರ ನಲವತ್ತು ಸಾವಿರ ಸಿಗಲಿಲ್ಲ ಅವಾಗ.
ನಲ್ವತ್ತು ಸಾವಿರ ಸಿಗಲಿಲ್ಲ. ಅಲ್ಲಿ ನಾವು ಆರ್ ಐದು ಗಂಟೆಯಿಂದ ಆರೂವರೆವರೆಗೂ ಅಲ್ಲಿ ಆರ್ಕೆಸ್ಟ್ರಾದಲ್ಲಿ ಹಾಡು ಹೇಳ್ತಾರೆ ಅಲ್ಲಿ ಒಳಗಡೆ ಜೈಲಲ್ಲಿ.
ಎಲ್ಲಿ? ಜೈಲಲ್ಲಿ?
ಜೈಲಲ್ಲಿ ಆರ್ಕೆಸ್ಟ್ರಾ ಇದೆ ಸರ್. ಅಲ್ಲಿ ಏ ತಪ್ಪೇನಿಲ್ಲ ಸರ್. ಅಲ್ಲಿ ಆ್ಯಕ್ಚುಲಿ ನೀವು ಹಾಡು ಹೇಳೋದು, ಆಮೇಲೆ ಜಿಮ್ ಮಾಡೋದು, ಅವ್ರು ಏನು ಅಂತಹದ್ದು ನಾನು ಹೇಳ್ತೀನಲ್ಲ ಸರ್, ಓಕೆ ತಪ್ಪು ಮಾಡಿದ್ದಾರೆ. ಒಬ್ಬರು ಪ್ರತಿಯೊಬ್ಬ ಸಂತನಿಗೂ ಇತಿಹಾಸ ಇದೆ, ಪ್ರತಿಯೊಬ್ಬ ಪಾಪಿಗೂ ಭವಿಷ್ಯ ಇದೆ ಅಂತ ಸರ್. ಪ್ರತಿಯೊಬ್ಬ ಪಾಪಿಗೂ ಭವಿಷ್ಯ ಇದೆ. ನಾನು ಬರೆದೆ, ತಿಳಿಯದೆ ತಪ್ಪು ಮಾಡಿ ಬಂದೆವು ಈ ಬಂದಿಖಾನೆಗೆ, ದೊಡ್ಡ ಮನಸ್ಸು ಮಾಡಿ ಕಳಿಸಿಕೊಡು ನಮ್ಮ ಮನೆಗೆ ಅಂತಂದು ಅಲ್ಲಿ ಒಳಗಡೆ ಇರ್ಬೇಕಂದ್ರೆ ಬರ್ದಿದೆ ಅದು ಅದು ಇನ್ನೂ ರೆಕಾರ್ಡಿಂಗ್ ಆಗಿಲ್ಲ. ಆರ್ಕೆಸ್ಟ್ರಾ ಟೀಮ್ ಇದ್ದಾಗ ಅಲ್ಲಿ ನಮ್ಗೆ ನೋಡ್ತಾ ಇದ್ರು, ಹಾಡು ಹೇಳೋದನ್ನ ನೋಡಿದ್ರೆ ನಾನು ಒಳಿತು ಮಾಡೋ ಮನುಷ್ಯ, ನಾನು ಬರ್ದಿರೋದ್ರೆ ಬೈತಾ ಇದ್ರೆ, ಸುಮ್ಮನೆ ಇರ್ರಿ, ಯಾಕ್ರಿ ಸುಳ್ಳು ಹೇಳ್ಬೇಕಾದ್ರೆ ನಮ್ಮ ಹತ್ರ ಹೇಳ್ಬೇಕ್ರಿ, ಬರ್ದಿದ್ದು ಯಾರು ಗೊತ್ತೇನ್ರಿ, ಸಂತ ಶಿಶುನಾಳ ಶರೀಫ್ರಿ ಅಂದರು. ಹಾಂ ಆಯ್ತು ಸರ್ ಆಯ್ತು.
ಸೊ ನೀವು ಜೈಲಿಗೆ ಹೋಗಕ್ಕೆ ಮುಂಚೆನೇ ಬರ್ದ್ಬಿಟ್ಟಿದ್ರಿ ಒಳಿತು ಮಾಡೋ ಮನುಷ್ಯ.
ನಾನು ಬರೆದಿದ್ದು ಟೂ ತೌಸಂಡ್ ಸಿಕ್ಸ್ ಸಿಕ್ಸಲ್ಲಿ ಬರೆದಿದ್ದು,
ಹಾಂ, ಜೈಲಿಗೆ ಹೋಗಿದ್ರೆ ಏಯ್ಟಲ್ಲಿ,
ಟೂ ತೌಸಂಡ್ ಸೆವೆಂಟೀನಲ್ಲಿ ಹೋಗಿದ್ದು ನಾನು.
ಅದು ಬರ್ದು ಹತ್ತು ವರ್ಷ ಆದಮೇಲೆ.
ಹತ್ತು ವರ್ಷ ಆದಮೇಲೆ ಹೋಗಿದ್ದು,
ಸೊ ಒಳಿತು ಮಾಡೋ ಮನುಷ್ಯ ಅಂತ ಬರ್ದು ನೀವೇ ಜೈಲಿಗೆ ಹೋಗ್ಬಿಟ್ರಿ.
ನಾನೇ ಬರ್ದಿದ್ದು. ನಾನು ಹೇಳ್ತಾ ಇದ್ದೀನಲ್ಲ, ಜೈಲಿಗೆ ಹೋದವರೆಲ್ಲ ಕೆಟ್ಟವರು, ಆಚೆಗಡೆ ಇರೋರೆಲ್ಲ ಒಳ್ಳೆಯವರು ಅಂತಲ್ಲ. ನಾನು ಒಳ್ಳೆಯವನಂತನೂ ಹೇಳಲ್ಲ, ಕೆಟ್ಟವನು ಅಂತಲೂ ಹೇಳಲ್ಲ. ಅದು ನಿರ್ಧಾರ ನೀವು ಗೊತ್ತಿರೋರು ಗೊತ್ತಿರುತ್ತೆ. ಜೈಲಿಗೆ ಅದೇ ಹೇಳಿದೆ ಸಲ, ಇವಾಗ ನಾವು ಶ್ಯೂರಿಟಿ ಪರ್ಪಸ್ ಆಗಿ ಒಂದು ಚೆಕ್ ಕೊಟ್ಟಿದ್ದೆ ಸರ್, ಎರಡು ಚೆಕ್ಕು. ಅದು ರೀಮೇಕ್ ರೈಟ್ಸ್ ಕೂಡ ದುಡ್ಡು ಇಸ್ಕೊಂಡಿದ್ದೆ. ಬರೀ ರೀಮೇಕ್ ರೈಟ್ಸ್ ಅಂತ ಹಾಕಿದ್ರೆ ಅವ್ನಿಗೆ ಇದು ಬರ್ತಾ ಇರಲಿಲ್ಲ. ಅವ್ನು ಚೆಕ್ ಕೊಟ್ಟು ಅವನ ಜೊತೆ ಅವ್ನಿಗೆ ನಾನು ಕೊಟ್ಟಿರೋ ದುಡ್ಡು ನಾನು ಕೊಡೋಕ್ಕಾಗಲಿಲ್ಲ ಅವ್ನಿಗೆ ಐದು ಲಕ್ಷ. ಅವ್ನು ಅವನೇ ಜ ಚೆಕ್ಕು ಇಪ್ಪತ್ತೈದು ಲಕ್ಷ ಮೂವತ್ತಾರು ಲಕ್ಷ ಕೇಸ್ ಹಾಕ್ದ. ಅದು ಆರು ಲಕ್ಷ ಸೇರಿಸಿ ಇದು ಇಪ್ಪತ್ತೈದು ಲಕ್ಷ ಎಲ್ಲ ಸೇರಿ ಮೂವತ್ತಾರು ಲಕ್ಷ ಕೇಸ್ ಆದ. ನಿನಗೆ ಯಾಕಪ್ಪ ಆರು ಲಕ್ಷ ನಾನು ಕೊಡ್ತೀನಿ ಅಂತೇಳಿ ಆ ನಾನು ಅವ್ನು ಕೊಟ್ಟಿರೋ ಚೆಕ್ಕನ್ನು ತೊಗೊಂಡೋಗಿ ಅವ್ನು ನಮ್ಮದು ಚೆಕ್ ಬೌನ್ಸ್ ಹಾಕ್ಬಿಟ್ಟು ಅದ್ರ ಜೊತೆಗೆ ಇದು ಅಟ್ಯಾಚ್ ಮಾಡಿಬಿಟ್ಟು ಇದು ಮಾಡ್ದೆ. ನಾನು ಸುಳ್ಳೇ ಹೇಳಲ್ಲ ಅಂತ ಹೇಳಿದ್ನಲ್ಲ, ಕೊನೆಗೆ ನನಗೆ ಸುಳ್ಳು ಹೇಳಿದ ಮೇಲೆ ನನಗೆ ಇದು ಮಾಡೋಕ್ಕಾಗಲಿಲ್ಲ, ಅದನ್ನು ಮ್ಯಾನಿಪುಲೇಟ್ ಮಾಡೋಕ್ಕಾಗಲಿಲ್ಲ. ಅದು ಕೊನೆಗೆ ಒಪ್ಕೊಂಬಿಟ್ಟೆ, ಸರ್ ನಿಜ ಸರ್ ಇಪ್ಪತ್ತೈದು ಲಕ್ಷ ರೂಪಾಯಿ ಇಸ್ಕೊಂಡಿದ್ದೀನಿ, remake rights Tamil remake rights ಕೊಟ್ಟಿದ್ದೀನಿ, ಅದ್ರ ಅಗ್ರಿಮೆಂಟ್ ತೋರಿಸಿದ್ರೆ ಅವ್ರಿಗೆ ಅರ್ಥ ಆಗಲಿಲ್ಲ ಅದೇನು ರೀಮೇಕ್ ರೈಟ್ಸ್ ಏನು. ಒಟ್ಟಿನಲ್ಲಿ ದುಡ್ಡು ಇಸ್ಕೊಂಡಿದ್ದು ಚೆಕ್ ಕೊಟ್ಟಿದ್ದು ಮಾತ್ರ ಅವ್ರಿಗೆ ಗೊತ್ತು ಅಷ್ಟೇ.
ಸೊ ನಿಮ್ಮ cheque bounce case ಹನ್ನೊಂದು ತಿಂಗಳಿದ್ರಿ, ಹೇಗಿತ್ತು ನಿಮ್ಮ ಲೈಫಲ್ಲಿ?
Cheque bounce case ಹನ್ನೊಂದು ತಿಂಗಳಿದು, ಹನ್ನೊಂದು ತಿಂಗಳು ಹೋಗಿದ್ದೆ ಗೊತ್ತಾಗಲಿಲ್ಲ ಫಸ್ಟ್ ಪಾಯಿಂಟು. ಆಮೇಲೆ ಒಟ್ಟಿನಲ್ಲಿ ನಾನು ಹಾಡುಗಳು ಅದೆಲ್ಲ ಹೇಳ್ತಾ ಇದ್ದೆ. ನನಗೆ ಆ್ಯಕ್ಚುಲಿ ಒಂದೊಂದು ದಿವಸ ಒಬ್ಬೊಬ್ರ ಕತೆ ಕೇಳ್ತಾ ಇದ್ದೆ ದಿನ.
ದಿನ ಕತೆಗಳು.
ಆ್ಯಕ್ಚುಲಿ ಒಬ್ಬರು ಹೊಸಬ್ರು ಬರೋರು, ಏನಪ್ಪ ನಿಮ್ಮ ಕತೆ ಅಂದ್ರೆ ಅವರು ಒಂದು ಕತೆ ಹೇಳೋರು. ಅವ್ರ ಕತೆ ಎಲ್ಲ ಕೇಳಿದಾಗ ನಮಗೊಂಥರ ಏನೋ ಇದು ಏನಪ್ಪ ಈ ಥರ ನಮ್ಮದು. ನಾನು ಆ್ಯಕ್ಚುಲಿ ನನಗೆ ನೀವು ನಂಬದ್ರೆ ನಂಬಿ ಬಿಟ್ಟರೆ ಬಿಡಿ ಸರ್, ನಾನು ಯಾವ ಬುಕ್ಸು ಓದಲ್ಲ ಅಂತ ಫಸ್ಟೇ ಹೇಳಿದ್ದೀನಿ. ನನಗೆ ತುಂಬ ನೋವಾದಾಗ ಸೈನಿಡ್ ಮೋಹನ್ ನೆನೆಸ್ಕೊತೀನಿ. ನನಗೆ ಈ ಆ ನೋ ಅವನ ನೋವಿನ ಮುಂದೆ ನನ್ನ ನೋವೇನಿಲ್ಲ. ಐದು ಮರಣ ಏನೂ ತಪ್ಪೇ ಮಾಡಿಲ್ಲ ಅಂತಾನೆ, ಐದು ಮರಣದಂಡನೆ ಕೇಸು, ಇಪ್ಪತ್ತು ವರ್ಷ ಹದಿನಾರು ವರ್ಷದಿಂದ ಜೈಲಲ್ಲಿದ್ದಾನೆ. ಅವನು ಒಬ್ಬ ಏನೋ ಬದುಕಿ ಬಾಳ್ಬೇಕು, ಏನೋ ಒಬ್ಬ ಅವನು ಟೀಚರ್ ಆ್ಯಕ್ಚುಲಿ ಶಿಕ್ಷಕ ಅವನು.
ಅವನು ಅವನು ಏನು ಆಚೆನೇ ಬರೋಕ್ಕಾಗಲ್ಲ. ನಾವು ಆಚೆ ಬಂದಿದ್ದೀವಪ್ಪ, ನನ್ಗೆ ಏನು ಒಂದು ಕೋಟಿ ಸಾಲ, ಒಂದು ಕೋಟಿ ರೂಪಾಯಿ ಸಾಲ ಇದೆ ಸರ್. ಒನ್ ವೇಗೆ ಮಾಡಿರೋ ಸಾಲ ಒಂದು ಕೋಟಿ ರೂಪಾಯಿ ಇದೆ, ಇವಾಗಲೂ ಇದೆ.
ಒಂದು ಕೋಟಿ ಸಾಲಗಾರ ನೀವು.
ಒಂದು ಕೋಟಿ ರೂಪಾಯಿ ಅಲ್ಲ, ಇನ್ನೂ ಜಾಸ್ತಿ ಇದೆ. ಕೊಡಬೇಕಾಗಿರೋ ಸಾಲ ಒಂದು ಕೋಟಿ. ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಿ ತುಂಬ ಕಳ್ಕೊಂಡಿದ್ದೀನಿ ನೋಡಿ ಸರ್. ನಾನು ಇವತ್ತು ಬದುಕಿರ್ಬೇಕಂತಂದ್ರೆ ಪೊಲೀಸರೇ ಕಾರಣ ಸರ್. ನಾನು ಒನ್ ವೇ ಫ್ಲಾಪ್ ಆಗ್ಬಿಡ್ತು ಸರ್.
ಒನ್ ವೇ ಅಂತ ಫಿಲ್ಮು ಯಾವ ವರ್ಷ
ಒನ್ ವೇ ಅಂತ ಸಿನಿಮಾ ಫ್ಲಾಪ್ ಆಯಿತು. ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲೇ ಮಾಡಿದೆ. ಅದೇ ರಾಜ್ ಬಹದ್ದೂರ್ ಅಂತ ರಜನಿಕಾಂತ್ ಅವರ ಸ್ನೇಹಿತರನ್ನ ಹಾಕೊಂಡು ಮಾಡಿದ್ರಂತೆ ಸಿನಿಮಾ.
ಯಾಕಪ್ಪ ಹಿಂಗ್ ನಗ್ತಾ ಇದೀಯಾ?
ಮಿತ್ರ ಕೇಳೋದಕ್ಕಿಂತ ಮುಂಚೆ ಉತ್ತರ ಹೇಳ್ಬಾರ್ದು, ಶತ್ರು ಬರೋದಕ್ಕಿಂತ ಮುಂಚೆ ಅಸ್ತ್ರ ಎತ್ತಬಾರ್ದು. ಆವಾಗ ಸಿನಿಮಾ ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಒಟ್ಟಿನಲ್ಲಿ ನಾನು ಒಂದು ಒಂದು ಕೋಟಿವರೆಗೂ ಸಾ ಎಪ್ಪತ್ತೆಂಬತ್ತು ಲಕ್ಷವರೆಗೂ ಸಾಲ ತೊಗೊಂಡು ಅದನ್ನ ರಿಲೀಸ್ ಮಾಡಿದೆ. ರಿಲೀಸ್ ಮಾಡಿದಾಗ ಜೈಲಿಂದ ಬಂದ ಮೇಲೆ ಎಚ್ ಆರ್ ರಂಗನಾಥ್ ಅವ್ರ ಇಂಟರ್ವ್ಯೂ ಎಲ್ಲ ಆದ ಮೇಲೆ ನನಗೆ ಅಷ್ಟೊಂದು ಇದಾಯಿತು. ಸಿನಿಮಾ ನೋಡಿದವರೆಲ್ಲ ಚೆನ್ನಾಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸಿನಿಮಾದಲ್ಲಿ ವರ್ಕರ್ಸ್, ಕ್ಯಾಮ್ರಾಮ್ಯಾನು, ಆ ಹುಡುಗರು, ಇವರು ಅವ್ರಿಗೊಂದು ಲೈಫ್ ಆಗುತ್ತೆ, ರಿಲೀಸ್ ಮಾಡಲೇಬೇಕು, ನೋಡಿದವರು ಚೆನ್ನಾಗಿದೆ ಹೋಗುತ್ತೆ ಅಂತಂದ್ರೆ ನಾನು ಏನೋ ಒಂದು ಸಾಲ ಗೀಲ ಮಾಡಿ ಆವಾಗ ಬಂದ ಮೇಲೆ ನನಗೆ, ನಾನು ಯಾವಾಗ ಎಚ್ ಆರ್ ರಂಗನಾಥ್ ಅವ್ರ ಇಂಟರ್ವ್ಯೂ ಬಂದ ಮೇಲೆ ನನ್ನ ಸ್ಟೈಲ್ ಚೇಂಜ್ ಆಗ್ಬಿಡ್ತು ತುಂಬಾ. ನನಗೆ ಫುಲ್ಲು ಯಾರು ಕೇಳಿದವರು ದುಡ್ಡು ಕೊಟ್ಟು ಕೊಡ್ತಾಯಿದ್ರು, ಪಿಕ್ಚರ್ ರಿಲೀಸ್ ಮಾಡ್ಬೇಕು ಸರ್, ಹಿಂಗೆ ಒಳಿತು ಮಾಡು ಆ ಥರ. ಅದು ಎಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ ಹಾಕ್ಬಿಟ್ಟು ರಿಲೀಸ್ ಮಾಡಿದೆ. ರಿಲೀಸ್ ಮಾಡಿದ ತಕ್ಷಣ ಫುಲ್ಲು ಒಂದು ರೂಪಾಯಿ ಬರಲಿಲ್ಲ. ಅದು ಅದು ಸಾಲ ಬಡ್ಡಿ ಗಿಡ್ಡಿ ಎಲ್ಲ ಒಂದು ಕೋಟಿ ದಾಟ್ತು. ದುಡ್ಡು ಕೊಟ್ಟವ್ರು ಬಿಡಬೇಕಲ್ಲ ಸರ್. ಭಾರಿ ಟಾರ್ಚರ್ ಕೊಟ್ಟರು ಸರ್, ಭಾರಿ ಟಾರ್ಚರ್ ಕೊಟ್ಟರು. ನಾನು ಎಸ್ಕೇಪ್. ನಾನು ಯಾವುದೋ ಒಂದು ರೂಮಲ್ಲಿ ಯಾರೋ ಒಬ್ಬನ ಇಟ್ಕೊಂಡು, ಅವ್ರ ರೂಮಲ್ಲಿ ಊಟ ಇಲ್ಲ ಏನಿಲ್ಲ, ರೂಮ್ ಮಾತ್ರ ಇರೋಕ್ಕೆ ಅದು ಒಂಥರ ಅಲ್ಲಿ ಒಂದು ಲಾಡ್ಜು. ಅವನಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಅಲ್ಲಿದ್ದೆ. ಅದು ಬೇರೆ ಬೇರೆ ವ್ಯವಹಾರಗಳು ನಡೀತಾ ಇದ್ವು ಅಲ್ಲಿ, ಏನು ಮಾಡಲ್ಲ, ವಿಧಿ ಅನಿವಾರ್ಯ, ಅಲ್ಲಿ ಬೇರೆ ಜಾಗ ಇಲ್ಲ ನನಗೆ. ಅಲ್ಲಿದ್ದೆ. ಅಲ್ಲಿದ್ದಾಗ ಒಂದು ಹನ್ನೆರಡು ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿ ಕಂಪ್ಲೇಂಟ್ ಆಗಿದೆ ಸರ್ ನನ್ನ ಮೇಲೆ. ಕರೆಸಿ ಅವನ್ನ, ನನಗೆ ದುಡ್ಡು ಕೊಡಬೇಕು ಅಂದರೆ ಎಫ್ ಐ ಆರ್ ಆಗಿಲ್ಲ. ಎಫ್ ಐ ಆರ್ ಆದಮೇಲೆ ಮಸ್ಟ್ should ಪೊಲೀಸವ್ರು ಕರೆಸಲೇಬೇಕು, ಅರೆಸ್ಟ್ ಮಾಡಲೇಬೇಕು. ಊರಲ್ಲಿ ಕಂಪ್ಲೇಂಟ್ ಕೊಟ್ಟಾಗ ಕರೆಸಲೇಬೇಕು ಅವರು. ಆದರೆ ಎಷ್ಟು ಜನ ಪೊಲೀಸರು ಇದು ಮಾಡಿದಾಗ ಒಳಿತು ಮಾಡೋ ಮನುಷ್ಯ ಋಷಿ ಅಂದ ತಕ್ಷಣ ಹೌದಾ ಅಂತಂದಾಗ ಅವರು ನಮ್ಮ ಸಾಹಿತ್ಯಕ್ಕೆ ಅಭಿಮಾನಿ ಆಗಿರ್ತಾರೆ. ಒಳಿತು ಮಾಡೋ ಮನುಷ್ಯ ಹೌದಾ ಅವರಾ? ನಾನು ಫೋನ್ ಮಾಡಿದಾಗ ಸರ್ ಈ ಥರ ಸೇ ಪರವಾಗಿಲ್ಲ ಬಿಡು ಋಷಿ, ಪರವಾಗಿಲ್ಲ ಬಿಡು, ಅದು ಓರಲ್ ಕಂಪ್ಲೇಂಟ್ ಅಡ್ಜಸ್ಟ್ ಮಾಡ್ಕೊತೀನಿ. ಅಕಸ್ಮಾತ್ ಏನಾದರೂ ಆ ಥರ ಏನಾದರೂ ನನಗೆ ಪೊಲೀಸ್ ಅವರ ಅವತ್ತೇನು ಸಾಲಗಾರರು ಅಂತ ನಿಮಿಷ ನಿಮಿಷಕ್ಕೆ ಫೋನು ಫೋನ್ ಮಾಡ್ತಾರೆ, ಬೋಳಿ ಮಗನೇ ಅದು ಇದು ಬೈತಾರೆ. ಇಸ್ಕೊಂಡಿದ್ದೀವಿ ಸರ್, ನನಗೆ ಅವಕಾಶ ಕೊಡಿ, ಟೈಮ್ ಕೊಡಿ. ನಾನು ಖಂಡಿತವಾಗ್ಲೂ ನನ್ನ ಜೀವನದಲ್ಲಿ ದೊಡ್ಡ ಸಾಧನೆ ಅಂದರೆ ಏನು ಗೊತ್ತಾ ಸರ್, ಸಾಲ ಮಾಡಿದ್ದೀನಿ, ಆ ಸಾಲ ತೀರಿಸಿದ್ರೆ ಅದೇ ನನ್ನ ದೊಡ್ಡ ಸಾಧನೆ,
ತೀರ್ಸ್ಬಿಟ್ರೆ ದೊಡ್ಡ ಸಾಧನೆ.
ದೊಡ್ಡ ಸಾಧನೆ ಅಷ್ಟೇ. ನನಗೆ ಸಾಯ್ಬೇಕಂದಾಗ ಯಾರು ಒಂದು ರೂಪಾಯಿ ನನಗೆ ಕೊಡಬೇಕು ಅಂತ ಹೇಳ್ಬಾರ್ದು ಸರ್. ನನ್ನ ಜೀವನ ಇಲ್ಲ ಏನು ಸರ್, ಎಷ್ಟು ಕೋಟಿ ಇದ್ರೂ ನನಗೆ ಗೊತ್ತಿದೆ ಸರ್, ನಾನು ತಿನ್ನೋದು ಎಷ್ಟು, ನಾನು ಇರೋದು ಜಾಗ ಎಷ್ಟು ಎಲ್ಲ ಗೊತ್ತಿದೆ. ನಾನು ಇವಾಗಲೂ ನಾನು ಮಲಗೋ ಜಾಗ ಬಂದರೆ ಹಿಂಗೊಂದು ಐದು ಅಡಿ ಆರು ಅಡಿ ಇದೆ ಸರ್, ಹಿಂಗೊಂದು ನಾಲ್ಕು ಅಡಿ, ಒಂದೇ ದಿಂಬು, ಕೆಳಗಡೆ ಮಲಗೋದು ನಾನು. ನೀವು ಬಂದು ಅಂದರೆ ಚಾಪೆ ಕೂಡ ಮಲಗ ಹಾಕೊಳ್ಳಿ ಹಾಕೊಳ್ಳಿ ಅಂತಾರೆ.
ಚಾಪೆ ಕೂಡ ಬೇಡ,
ನನಗೆ ಅದೇನೋ ಒಟ್ಟಿನಲ್ಲಿ ಆ ಥರ ಗೊತ್ತಾಗಿದೆ ನನಗೆ. ನನ್ನ ಜೀವನದ ಉದ್ದೇಶ ನಾನು ಒಬ್ರಿಗೂ ಒಂದು ರೂಪಾಯಿ ಕೊಡಬೇಕು ಇವನು ಅಂತ ಹೇಳಿ. ಸಾಲ ಇದೆ ಸರ್, ನಿಜವಾಗ್ಲೂ ಸಾಲ ಇದೆ. ಇವತ್ತು ನಾನು ಬದುಕಿರೋದಕ್ಕೆ ಕಾರಣನೇ ಪೊಲೀಸವರು. ನಮಗೆ ಪೊಲೀಸವ್ರಿಗೆ ತುಂಬ ಅವಿನಾಭಾವ ಸಂಬಂಧ. ಒಂದು ಇಪ್ಪತ್ತೆಂಟು ವರ್ಷದಿಂದ ನಮ್ದು ಯಾವಾಗ ಲವ್ ಡಿಸಪಾಯಿಂಟು ಆಯಿತು, ಅವಾಗಿಂದ ಬರೀ ಸ್ಟೇಷನಲ್ಲಿ ಹೋಗಿ ಕುಂತ್ಕೊ ಹಂಗೆ ಹಂಗೆ ಅದೇನೋ ಗೊತ್ತಿಲ್ಲ ಸರ್. ಈ ಒಳಿತು ಮಾಡೋ ಮನುಷ್ಯರು ನಾನು ಫೋನ್ ಮಾಡಿದಾಗ ಸರ್ ಈ ಥರ ಬರಬೇಕಾ ಸರ್, ನಾನು ನಾನು ಬರೋದಕ್ಕೆ ಏನು ತೊಂದರೆ ಇಲ್ಲ, ಅಲ್ಲಿ ಸಾಲಗಾರರು ಬರ್ತಾರೆ, ಅವ್ರಿಗೆ ಹೆಂಗೆ ಮುಖ ತೋರಿಸ್ಲಿ ನಾನು?
ಹೊಡಿಯೋದು ಬಡಿಯೋದು.
ಹೊಡಿಯೋದು ಬಡಿಯೋದು ಬೈಯೋದು ಎಲ್ಲ ಮಾಡ್ತಾರೆ. ಅದಕ್ಕೆ ನಾನು ರಿಕ್ವೆ ಏಯ್ ಬೇಡ ಋಷಿ ಬೇಡ ಋಷಿ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಒಂದು ಒಬ್ಬರು ಒಬ್ಬರು ಮಾತ್ರ ಒಬ್ಬರು ಒಬ್ಬರು ಪೊಲೀಸರು ಮಾತ್ರ ತುಂಬ ತೊಂದರೆ ಕೊಟ್ಟರು. ನಾನು ಹೇಳಿದೆ, ನೋಡಿ ಸರ್ ನಾನು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದೀನಿ, ಅದಾಯ್ತಾ, ದಯವಿಟ್ಟು ನನ್ನ ಹತ್ರ ದುಡ್ಡಿಲ್ಲ, ದುಡ್ಡಿದ್ರೆ ನಾನು ಕೊಡ್ತಾಯಿದ್ದೆ ಸರ್, ಆಗೋಗ್ಬಿಟ್ಟಿದೆ ನನ್ನ ಜೀವನದಲ್ಲಿ. ನಾನು ಪ್ರತಿಯೊಬ್ಬರಿಗೆ ನಾನು ಯಾರು ಸಾಲ ತೊಗೊಂಡಿದ್ದೀನಿ ಸರ್, ಬಡ್ಡಿ ಸಮೇತ ತೀರಿಸಿ ನಾನು ಸಾಯ ಅದೇ ನನ್ನ ನನಗೆ ಯಾರು ಸರ್ ಹೆಂಡ್ತಿ ಇಲ್ಲ, ಮಕ್ಕಳಿಲ್ಲ, ನಮಗೇನು ಹಿಂದೆ ಮುಂದೆ ಏನಿಲ್ಲ, ನಾನು ಎಲ್ಲಿ ಮಲ್ಕೊಂಡ್ರು ನಡೆಯುತ್ತೆ. ನಾನು ಇವಾಗ ಒಂದು ಸಿನಿಮಾ ಮಾಡ್ತೀನಿ ಸರ್, ಮಾಡಿಬಿಟ್ಟು ಖಂಡಿತವಾಗ್ಲೂ ಅದರಲ್ಲಿ ನಾನು ಬರೋ ಲಾಭನ ಸಾಲ ತೀರಿಸ್ತೀನಿ. ರಿಕ್ವೆಸ್ಟ್ ಮಾಡ್ಕೊಂಡೆ, ಇನ್ನೂ ಜಾಸ್ತಿ ಇದು ಮಾಡಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಸರ್, ಅಷ್ಟೇ, ಅದೇ ಅದೇ ದಾರಿ ಇರೋದು ನನಗೆ ಅಂತ. ಪಾಪ ಅವರು ಫೋನ್ ಮಾಡಲಿಲ್ಲ. ಸುಮಾರು ಜನ ಸರ್ ಇದ್ರ ಮುಖಾಂತರ ಪೊಲೀಸವ್ರಿಗೆ ನಾನು ತುಂಬಾ ತುಂಬಾ ಚಿರಋಣಿಯಾಗಿರ್ತೀನಿ. ಅಕಸ್ಮಾತ್ ಆ ಟೈಮಲ್ಲಿ ಏನಾದರೂ ಅವರು ನನಗೆ ಟಾರ್ಚರ್ ಕೊಟ್ಟಿದ್ರೆ ನಾನು ಬದುಕಿರ್ತಿರ್ಲಿಲ್ಲ. ಆವಾಗ ಹಿಂಗೆ ಕುಂತ್ಕೊಂಡು ನಾನು ಸರ್ ನಾನು ಅದು ಈ ಟಾರ್ಚರ್ಗೆ ಸಾಕಾಗಿತ್ತು. ಡೈಲಿ ಫ್ಯಾನ್ ನೋಡೋದು, ಏನು ಮಾಡೋದು ಅಷ್ಟೇ. ನಾನು ಆ್ಯಕ್ಚುಲಿ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಾರೆ, ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಾರೆ ನಾನು ಯಾವಾಗಲೂ ಯಕ್ಷ ಪ್ರಶ್ನೆ ಕಾಡ್ತಾ ಇತ್ತು. ದುನಿಯಾ ಸೂರ್ಯ ಅವರು ಒಂದು ಹೇಳಿದ್ರು, ಒಂದು ಇಂಟರ್ವ್ಯೂಲೆಲ್ಲ ಹೇಳಿದ್ ಕೇಳಿದೆ, ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಅರ್ಧದಷ್ಟು ಧೈರ್ಯ ಇದ್ದರೆ ಅದ್ಭುತವಾದ ಜೀವನ ನಡೆಸ್ಬೋದು ಅಂತ. ಅದು ನನಗೆ ಯಾವಾಗಲೂ ಹೌದಲ್ವಾ ಹೌದಲ್ವಾ, ಯಾಕೆ ಆತ್ಮಹತ್ಯೆ ಮಾಡ್ಕೊತಾರೆ, ಯಾಕೆ ಆತ್ಮಹತ್ಯೆ ಮಾಡ್ಕೊತಾರೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಆ ಪರಿಸ್ಥಿತಿ ನನಗೇನೆ ಬಂದ್ಬಿಡ್ತು. ಅವತ್ತು ಏನಾದರೂ ಯಾರು ಪೊಲೀಸ್ ಸ್ಟೇಷನಲ್ಲಿ ಒಂದು ಹನ್ನೆರಡು ಸ್ಟೇಷನ್ ಕಂಪ್ಲೇಂಟ್ ಸರ್, ಹನ್ನೆರಡು ಸ್ಟೇಷನಲ್ಲಿ ಯಾರಾದರೂ ನನಗೆ ಪ್ರೆಷರ್ ಮಾಡಿ ನಾನು ಇನ್ನು ಬರಲೇಬೇಕು ಅಂತ ನಾನು ಇದು ಮಾಡಿಬಿಟ್ಟಿದ್ರೆ ನಾನು ಖಂಡಿತವಾಗ್ಲೂ ಬದುಕಿರ್ತಾ ಇರಲಿಲ್ಲ. ಒಬ್ಬರು ಎಸ್ ಪಿ ಫೋನ್ ಮಾಡಿ ಮಾಡಿದ್ರು ಸರ್, ಒಂದು ಎರಡು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ ಫೋನ್ ಮಾಡಿದ್ರು. ಫೋನ್ ಮಾಡಿದ ತಕ್ಷಣ ನಾನು ಫುಲ್ ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ನಮ್ಮ ನಮ್ಮದು ಊರಲ್ಲಿ ಇದ್ದೆ, ಒಂದು ಕೆರೆ ಹತ್ರ ಸುಮಾರು ಮೂರು ನಾಲ್ಕು ಜನ ಹುಡುಗರು. ಅವರು ಫೋನ್ ಮಾಡಿ, ಸರ್ ನೀವು ಡಿ ವೈ ಎಸ್ ಪಿ ಅಲ್ಲಿರೋ ಡಿ ವೈ ಎಸ್ ಪಿ ನನಗೆ ಫೋನಲ್ಲಿ ಮಾತಾಡ್ತಾ ಇದ್ದೇನೆ, ಅವ್ರು ನನ್ನ ನಂಬರ್ ಅವ್ರ ಹತ್ರ ಇತ್ತು. ಅವ್ರು ಒಳಿತು ಮಾಡೋ ಮನುಷ್ಯ, ಅವ್ರಿಗೆ ತುಂಬ ಫೇವ್ರೇಟ್ ಸಾಂಗ್ ಅಂತೆ ಸರ್, ಇವ್ರು ನೋಡಿ ಸರ್ ಅವ್ರ ನಂಬರ್ ಕೊಟ್ಟಿದ್ದೆ ನನಗೆ ಮಾಡಿದ್ರು. ಅವ್ರು ಮಾಡಿದ್ದು ಏನು ಗೊತ್ತಾ ಸರ್, ಆ ಸರ್ ಋಷಿ ಅವರು, ಸರ್ ಋಷಿ ಸರ್ ಅಂದರು. ಹೌದು ಸರ್, ನಾನು ಈ ಥರ ಎಸ್ ಪಿ ಮಾತಾಡ್ತಾ ಇರೋದು ಗದಗ್ ಅಂತ, ಇವಾಗಲೂ ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಮಾಡಿದ್ರು, ಏನು ಸಾಹೇಬ್ರೆ ಸರ್ ನಿಮ್ಮ ಹತ್ರ ಫ್ರೀ ಇದ್ದೀರಾ, ನಿಮ್ಮ ಹತ್ರ ಮಾತಾಡ್ಬೋದಾ ಸರ್ ಅಂತ.
ಸಾರ್ ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ, ನಿಮ್ಮ ಸಾಧನೆ ಏನು, ನಾವು ತುಂಬ ಚಿಕ್ಕವರು ಸರ್. ಇಲ್ಲ ಸರ್, ನೀವು ಒಳಿತು ಮಾಡೋ ಮನುಷ್ಯ ಬರ್ತಿದ್ದೀರಾ, ನಿಮ್ಮ ಸರ್ ಆ ಸಾಂಗು ಎಷ್ಟೋ ಜನಕ್ಕೆ ಇದಾಗಿದೆ, ನಿಜವಾಗ್ಲೂ ನಿಮ್ಮ ಹತ್ರ ನಾನು ಮಾತಾಡ್ತೀನಿ ನನ್ನ ಪುಣ್ಯ ಸರ್ ಅಂದರು. ಸಾರ್ ಆ ಥರ ಮಾತಾಡಬೇಡಿ, ಆ ಥರ ನೀವು ಸಾರು ಈ ಥರ ಅನ್ನಂಗಿದ್ರೆ ನನಗೆ ದಯವಿಟ್ಟು ಸರ್ ನನಗೆ ಮುಜುಗರ ಆಗುತ್ತೆ, ನಾನು ಋಷಿ ಅಂತ ಮಾತಾಡಿ ಸರ್ ಅಂತಂತಂದು. ಇವಾಗಲೂ ಅವರು ಋಷಿ ಅನ್ನಲ್ಲ, ಏನ್ರಿ ಅಂತಾರೆ. ಇವಾಗ ಮಾತಾಡ್ದಾಗ್ಲೂ ಏನ್ರಿ ಅಂತಾನೆ ಇವಾಗಲೂ ಫೋನ್ ಮಾಡ್ತೀನಿ ನಾನು. ಪಾಪ ನಾನು ಕುಡ್ದಾಗೆಲ್ಲ ತಲೆ ತಿಂತಾ ಇರ್ತೀನಿ ಅವ್ರಿಗೆ, ಸರ್ ಅದು ಮಾಡಬೇಕು ಇದು ಮಾಡಬೇಕು, ನಮಗೆ ಅದು ಡಿ ಸಿ ಪಿ ಬಗ್ಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಟೈಮ್ ಅಂತ, ಅದ್ರ ಬಗ್ಗೆ ನೀವು ಇದು ಮಾಡಬೇಕು ಸಾರು ಅಂತಂದಾಗ ಒಂದು ಮೂರು ಜನ I P S officer ಹತ್ರ ಮಾತಾಡಿದ್ದೀನಿ, ಫುಲ್ ರಿಯಲಿಸ್ಟಿಕ್ ಆಗಿ ಮಾಡೋಣ, I P S ಅಂದ್ರೆ ಏನು ಅದ್ರ ಬಗ್ಗೆ ಎಲ್ಲ ಏನು ಅಂತ ಅಂದ್ಬಿಟ್ಟು ಆ ಥರ ಎಲ್ಲ ಹೇಳಿದ್ರು. ಅದಾದಮೇಲೆ ಒಬ್ಬರು ತುಮಕೂರಿಂದ ಒಬ್ಬ P C police constable phone ಮಾಡಿದೆ, ಸರ್ ಊಟಕ್ಕೆ ಬನ್ನಿ ಅಂತಂದು. ನಾನು ಬೆಂಗಳೂರಿಗೆ ಬಂದಮೇಲೆ ಅದು ಅದಕ್ಕೆ ಎರಡೇ ಎರಡೇ ದಿವಸಕ್ಕೆ ನಾನು ಕಾರಣಾಂತರದಿಂದ ಕಾರಣಾಂತರದಿಂದ ಅಂತೆಲ್ಲ ಊಟಕ್ಕೆ ಹೋಗಲಿಲ್ಲ, ನಾನು ಏನೋ ಇದಾಯಿತು ಹೋಗಲಿಲ್ಲ ಹೋಗಲಿಲ್ಲ. ಅವರು ಇಮ್ಮಿಡಿಯೇಟಾಗಿ ಫೋನ್ ಮಾಡಿ ಪೊಲೀಸ್ ಕಾನ್ಸ್ಟೇಬಲ್, ಏ ಏನು ರೀ ನಮ್ಗೆ ಇಲ್ಲಿ ಐದು ಸಾವಿರ ರೂಪಾಯಿ, ಅವ್ನು ಸುಮ್ಮನೆ ಸುಳ್ಳು ಸುಳ್ಳು ಐದು ಸಾವಿರ ರೂಪಾಯಿ ಖರ್ಚು ಅದು ಮಾಡಿಸಿದ್ದೆ ಇದು ಮಾಡಿಸಿದ್ದೆ ಹಂಗೆ ಮಾಡಿಸಿದ್ದೆ ಹಿಂಗೆ ಮಾಡಿಸಿದ್ದೆ ಅಂತ ಒಂಥರ ಏಕವಚನದಲ್ಲಿ ಮಾತಾಡ್ದೆ. ನನಗೆ ಇವರು ಎಸ್ ಪಿ ನೆನಪಾದರು, ಇವರು ಪೊಲೀಸ್ ಕಾನ್ಸ್ಟೇಬಲ್ ಹಿಂಗೆ ಮಾತಾಡ್ರೆ, ಎಸ್ ಪಿ ಸಾಹೇಬ್ರೆ ನಾನು ನಿಮ್ಮ ಹತ್ರ ಮಾತಾಡ್ಬೋದಾ ಅಂತ ಇದು ಮಾಡಿದ್ರು. ಇವ್ರು ನೋಡಿದ್ರೆ ಈ ಥರ ಇದು ಮಾಡ್ತಾ ಇದ್ದಾನೆ, ಅದಕ್ಕೆ ತುಂಬಿದ ಕೂಡ ತುಳ್ಕಲ್ಲ ಸತ್ಯ ಅಂತ ಇದು ಮಾಡಿದೆ.
ಮೂಳೆ ಮಾಂಸದ ದೇಹಕ್ಕೆ ಚಿನ್ನದ ಲೇಪನ ಯಾತಕೆ?
ನೀವು ಹೇಳ್ತಿರೋದು ನಿಮ್ಮ ಬದುಕ ಸಿನಿಮಾ ನನಗೆ ಇನ್ನೂ ಅರ್ಥ ಆಗ್ತಿಲ್ಲ ನನಗೆ.
ನಾನು ನೋಡಿ ಸರ್, ನಾನು ಹೇಳ್ತೀನಲ್ಲ, ನೀವು ಎಷ್ಟೋ ಇಂಟರ್ವ್ಯೂಗಳು ನಾನು ಎಲ್ಲ ಕಡೆನೂ ಮಾತಾಡಿದ್ದೀನಿ, ನೀವು ಒಂದೇ ಒಂದು ವೇರಿಯೇಷನ್ ಸಿಗಲ್ಲ ನಿಮಗೆ, ಒಂದೇ ಒಂದು ನಾನು ಅಲ್ಲಿದು ಇಲ್ಲಿದು ಗೊತ್ತಾಗ್ಬಿಡುತ್ತೆ, ಸುಳ್ಳು ಸತ್ಯ ಏನಂತ ಗೊತ್ತಾಗುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಎಣ್ಣೆ ಬೇಕು ಸರ್, ಎಣ್ಣೆ ಹೊಡೆದ್ರೇ ಧೈರ್ಯ ಬರೋದು ಮಾತಾಡೋದು. ಸೊ ಅಲ್ಲಿವರೆಗೂ ಸ್ವಿಚ್ ಆಫ್ ಫೋನ್, ಒಂದು ಕ್ವಾರ್ಟರ್ ಹೊಡೆದ್ರೆ ಹೋಗು. ನನಗೆ ಸ್ವಿಚ್ ಆಫ್ ಮಾಡೋಂಗಿಲ್ಲ ಫೋನ್, ಬೇರೆ ಯಾರೋ ಮಾಡ್ತಾ ಇರ್ತಾರೆ, ನಂಬರು ಚೇಂಜ್ ಮಾಡೋಂಗಿಲ್ಲ. ನಂಬರ್ ಚೇಂಜ್ ಮಾಡಿದ್ರು ಕಂಪ್ಲೇಂಟ್ ಕೊಡ್ತಾರೆ, ಇನ್ನೂ ಬೇಕಾದರೆ ಅವ್ರು ಚೆಕ್ ಕೊಟ್ಟಿರ್ತೀನಿ, ಮತ್ತೆ ಅವರು ಇನ್ನೂ ಚೆಕ್ ಬೌನ್ಸ್ ಕೇಸ್ ಹಾಕ್ಬಿಟ್ಟು ಇನ್ನೂ ಅರೆಸ್ಟ್ ಮಾಡಿಸ್ಬಿಡ್ತಾರೆ. ಹೆಂಗೆ ಅವ್ರ ಹತ್ರ ಮಾತಾಡ್ಕೊಂಡು ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಸರ್ ಕೊಡ್ತೀನಿ ಸರ್ ಹಂಗೆ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೆ. ಕೊನೆಗೆ ಆಗಲಿಲ್ಲ ಸರ್. ಇಬ್ಬರು ಲೇಡೀಸ್ ಅವ್ರ ಹತ್ರನೂ ಬೇರೆ ಅದು ಮಾಡಿದ್ದೆ, ಈ ಗಂಡಸ ಹತ್ರ ಹೆಂಗೋ ನಾವು ಫೇಸ್ ಮಾಡಿಬಿಟ್ಟೆ. ಲೇಡಿ ಲೇಡೀಸ್ ಅವ್ರದ್ದು ಇಲ್ಲಿವರೆಗೂ ಕ್ಲಿಯರ್ ಆಯ್ತು, ಇನ್ನು ಎರಡು ತಿಂಗಳು ಬಂದರೆ ಅದು ಕ್ಲಿಯರ್ ಆಗುತ್ತೆ. ಸ್ವಲ್ಪ ಸ್ವಲ್ಪ ತೀರ್ಸ್ಕೊಂಡು ಬಂದಿದ್ದೀನಿ ಸಾಲ, ಇಲ್ಲಿವರೆಗೂ ಸ್ವಲ್ಪ ಸ್ವಲ್ಪ ತೀರ್ಸ್ಕೊಂಡು ಬಂದಿದ್ದೀನಿ. ನನ್ನ ಜೀವನದ ಉದ್ದೇಶನೇ ಸರ್ ಸಾಲ ತೀರಿಸ್ಬೇಕು, ಸಾಲ ತೀರಿಸ್ಬೇಕು ಅಷ್ಟೇ.
ಅದೇ ಸರ್
ನನಗೇನು ಬೇಕಾಗಿಲ್ಲ ಸರ್. ನಾನು ನೋಡಿ ಸರ್, ನಾನು ಕುಂತ್ಕೊಂಡ ಜಾಗದಲ್ಲಿ ನಾನು ಇಡೀ ಕರ್ನಾಟಕದಲ್ಲಿ ನೋಡಿ ಸರ್, ನಾನು ಇಲ್ಲಿವರೆಗೂ ಹೇಳ್ತಾ ಇದ್ದೀನಿ, ಇಲ್ಲಿವರೆಗೂ ನಾನು ಏನು ಇವತ್ತು ಊಟಕ್ಕೆ ಹೋಗ್ಬೇಕಂದ್ರೂ ದುಡ್ಡಿರಲ್ಲ ಸರ್. ನಾನು ಊಟಕ್ಕೆ ಹೋಗೋದ್ರ ಮೇಲೆ ಅಲ್ಲಿ ಕುಂತ್ಕೊಂಡಾಗ ಯಾರೋ ಒಬ್ರು ಫೋನ್ಪೇ ಮಾಡ್ತಾರೆ, ಸತ್ಯವಾದ ಮಾತು ಅದಾಯ್ತಾ. ಇವಾಗ ಪಿಕ್ಚರ್ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಅವರು ಇವ್ರ ಹತ್ರ ಇವ್ರ ಹತ್ರ ಸಾಲ ಗೀಲ ಮಾಡಿ ಆ ಸಾಲ ತೀರಿಸ್ಬೇಕನ್ನೋ ಉದ್ದೇಶದಿಂದ. ಅದೆಲ್ಲ ಸಾಲ ಎಲ್ಲ ತೀರದ ತೀರ ಆದಮೇಲೆ ನನಗೇನು ಸರ್ ಡೈಲಿ ಒಂದು ಸಾವಿರ ರೂಪಾಯಿ ಇದ್ದರೆ ಸಾಕು, ನನ್ನ ಜೀವನ ನಡೆದೋಗ್ಬಿಡುತ್ತೆ. ನಾನು ಆರಾಮಾಗಿ ತಿಂಗಳಿಗೆ ಐವತ್ತು ಒಂದು ಎರಡು ಸಾಂಗ್ ಬರೆದ್ರೂ ಏನೋ ಎಲ್ಲೋ ಫಂಕ್ಷನ್ಗೆ ಹೋದ್ರು ಏನೋ ಆದ್ರೂ ನಾನು ಐವತ್ತು ಅರವತ್ತು ಸಾವಿರ ರೂಪಾಯಿ ದುಡಿತೀನಿ, ಇನ್ನೂ ಒಂದು ಸಾವಿರ ರೂಪಾಯಿ ಉಳಿತದೆ ನನಗೆ.
ಸೊ ನಿಮ್ಮ ಆದಾಯ ಈಗ ಅದು ಯಾವುದು ಫಂಕ್ಷನ್ಗಳಿಗೆ ಹೋಗೋದಾಗ ಬರೋ
ಹಾಂ, ಅವೆಲ್ಲ ಫಂಕ್ಷನ್ಗೆಲ್ಲ ಹೋದಾಗ ಜಾಸ್ತಿ ನಾನು ಎಲ್ಲಿ ಫಂಕ್ಷನ್ಗಳಿಗೆ ಅವರೇ ಪ್ರೀತಿಯಿಂದ ಕೊಡ್ತಾರೆ, ನಾವೇನು ಡಿಮ್ಯಾಂಡ್ ಎಲ್ಲ ಮಾಡಲ್ಲ. ಏನೋ ಎಲ್ಲ ಕಡೆ ಕರೀತಾರೆ, ಕೆಲವು ಕಡೆ ನಾನು ಅಲ್ಲಿ ಹೋಗೋಕ್ಕೂ ನನಗೆ ಒಂಥರ ಬೇಜಾರು. ನಾನು ಯಾಕೆ ಕರೀತಾರೆ, ನಾನು ಏನು ಅವ್ರಿಗೇನೋ ನಮ್ಮನ್ನು ನಮ್ಮನ್ನು ಅವರು ಎಲ್ಲೋ ಇಟ್ಟಿರ್ತಾರೆ. ನನಗೆ ನಾನು ಇನ್ನೂ ನನ್ನ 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 ಬಗ್ಗೆ ನನಗೆ ಇದಿಲ್ಲ ಸರ್. ನಾನು ಏನು ಮಾಡಿದ್ದೀನಿ, ಏನಕ್ಕೆ ಇದು ಮಾಡ್ತಾರೆ, ಯಾಕೆ ಇಷ್ಟು ರೆಸ್ಪೆಕ್ಟ್ ನಿಮಗೆ? ನೀವು ಇಂಟರ್ವ್ಯೂ ಇದು ಮಾಡಿದಾಗ್ಲೂ ನನಗೆ ಅನಿಸಿದ್ದೇನೆಂದರೆ, ನಾನು ಇಂಟ್ ನಾನು ಸಮಾಜದಲ್ಲಿ ಪಬ್ಲಿಕ್ ಡೊಮೈನಲ್ಲಿ ಮಾತಾಡೋಷ್ಟು ದೊಡ್ಡ ವ್ಯಕ್ತಿ ನಾನು, ನನಗೆ ಏನು ಮಾಡಿದ್ದೀನಿ? ಒಳಿತು ಮಾಡೋ ಮನುಷ್ಯ ಅಂತ ಒಂದು ಬಂದಾಗ ಒಳಿತು ಮಾಡೋ ಮನುಷ್ಯ ಅದೇನು ದೊಡ್ಡದಾಗಿ ಏನು ಸಾಧನೆ ಅಲ್ಲ ಸರ್. ನಾನು ಹೇಳ್ತಾ ಇದ್ದೀನಲ್ಲ, ಆ ಆ ಸಾಂಗು ಬಂದಿರೋಂಥ ಸಂದರ್ಭ ಹೇಳ್ತೀನಿ ಕೇಳಿ ಸರ್.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.